ಅಂದ್ರೆ ಒಟ್ಟಾರೆ ಇದ್ರ ವಿಸ್ತೀರ್ಣ ಎಷ್ಟು ಸಾವಿರ ಎಕರೆ ಸರ್ ಇದು?
ನಾಲ್ಕು ಕಿಲೋಮೀಟರ್ ಆಗುತ್ತೆ ಸರ್. ಇದು ಐದು ಸಾವಿರ ಎಕರ್ ಲೇಔಟು ಸರ್.
ಐದು ಸಾವಿರ ಎಕರೆ.
ಹೌದು, ಖಂಡಿತ ಸರ್,
ನನಗೆ ಊಹೆನೇ ಮಾಡಕ್ ಬರ್ತಿಲ್ಲ. ಅಂದ್ರೆ ಒಂದು ಅರ್ಧ ಬೆಂಗಳೂರು ನಾಳೆ ನಿರ್ಮಾಣ ಆಗುತ್ತಿಲ್ಲಿ.
ಖಂಡಿತ ಆಗುತ್ತೆ ಸರ್. ಕ್ಲಿಯರಾಗಿ ಹೇಳಬೇಕು ಅಂದರೆ ಸರ್, ಒಂದು ವರ್ಷಕ್ಕೆ ಯಾವುದೇ ಪ್ರಾಪರ್ಟಿ ಡಬಲ್ ಆಗಲ್ಲ ಸರ್, ಕಷ್ಟ ಇದೆ.
ಹಾಂ, ಆಗಲ್ಲ, ಸುಳ್ಳದು. ಹ್ಞೂ
ಏಕೆಂದರೆ ಸರ್, ಇವತ್ತು ಯಾರೋ ಪಾಪ ಒಂದು ಸೈಟ್ ತೊಗೋಬೇಕು, ಏನೋ ಒಂದು ನನ್ನ ಹತ್ರ ದುಡ್ಡಿದೆ ಅಥವಾ ಏನೋ ಸಾಲ ಸೂಲ ಮಾಡಿ ತಂದು ಹಾಕ್ತೀನಿ, ಒಂದು ವರ್ಷದಲ್ಲಿ ಡಬಲ್ ಆಗುತ್ತೆ ಅನ್ನೋ ಆಸೆಲಿ ಬಂದ್ಬಿಡ್ತಾರೆ.
ಹಾಂ
ಅದನ್ನ ಸಾಲ ಸೈಟ್ ಮಾಡಿ ಒಂದು ವರ್ಷ ಆದಮೇಲೆ ನನ್ನ ಸಾಲ ತೀರ್ಸ್ಕೋಬೋದು, ಅರ್ಧ ಹೋಗುತ್ತೆ ಅರ್ಧ ಉಳಿಯುತ್ತೆ ಅನ್ನೋ ಉದ್ದೇಶಕ್ಕೆ.
ಹಾಂ ಹಾಂ ಹಾಂ
ಅದು ತಪ್ಪು. ಏಕೆಂದರೆ ನಾವು ನಾವು ಅವ್ರನ್ನ ತಂದು ಇಕ್ಕಟ್ಟಲ್ಲಿ ಸಿಗಿಸ್ದಂಗೆ ಆಗುತ್ತೆ.
ಹಾಂ ಹಾಂ
ಆಸೆ ತೋರಿಸಿ, ಇದೇನೋ ಹೇಳ್ತಾರಲ್ಲ ಒಂದು ಗಾದೆ, ಆಸೆ ತೋರಿಸ್ಬಿಟ್ಟು ನಾವು ಕಸ್ಟಮರ್ನ ತಂದು ಹಳ್ಳಕ್ಕೆ ತಳ್ಳಬಾರ್ದು.
ಹಾಂ ಹಾಂ ಓಕೆ. ಹಾಂ ಹಾಂ
ಇವಾಗ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ರೆ ನಾನೆಲ್ಲ ಲೋನಿಗೆ ತುಂಬ್ತಾ ಹೋದ್ರೆ ಫ್ಯಾಮಿಲಿ ಅದನ್ನು ಯೋಚನೆ ಮಾಡಬೇಕಲ್ಲ ಸರ್.
ಹಾಂ ಓಕೆ.
ಫ್ಯಾಮಿಲಿನೂ ನಡಿಬೇಕು, ಬಾಡಿಗೆನೂ ನಡಿಬೇಕು.
ಹಾಂ
ನೀವು ನನ್ನ ಹತ್ರ ಸ್ವಲ್ಪ ಅಮೌಂಟ್ ಇದೆ, ನನಗೆ ಬರೋದ್ರಲ್ಲಿ ನನ್ನ ಫ್ಯಾಮಿಲಿ ಮೇಂಟೈನ್ ಮಾಡ್ಕೊಂಡು ಲೋನ್ ಕಟ್ಕೊಂಡು ಹೋಗ್ಬೋದು ಅಂದರೆ ಖಂಡಿತ ಬನ್ನಿ, ಸೈಟ್ ಮಾಡಿ.
ಹಾಂ ಓಕೆ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಭೂಮಿ ಪ್ರಾಪರ್ಟೀಸ್ ಆಫೀಸ್ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಭೂಮಿ ಪ್ರಾಪರ್ಟೀಸ್ ಅಂದ ತಕ್ಷಣ ನಿಮ್ಗೆ ಹಳೆ ಒಂದು ಲೇಔಟ್ ನೆನಪಾಗ್ತಿರ್ಬೋದು. ಮತ್ತೂ ಒಂದ್ಸಾರಿ ನಾನು ಇಲ್ಲಿಗೆ ಬಂದಿದ್ದೀನಿ. ಕಾರಣ ಏನು ಅಂತ ಹೇಳಿದ್ರೆ ಅವ್ರದ್ದು ಇನ್ನೊಂದು ಲೇಔಟ್ ಅಂತ ಕರೆಸಿದ್ದಾರೆ. ಬನ್ನಿ, ಆ ಲೇಔಟ್ ಬಗ್ಗೆನೂ ಮಾತಾಡ್ತೀನಿ. ಬನ್ನಿ, ಅದ್ರ ಓನರ್ ನಮ್ಮ ಜೊತೆಗಿದ್ದಾರೆ, ಅವ್ರನ್ನೂ ಮಾತಾಡ್ಸೋಣ. ಬನ್ನಿ, ಭೂಮಿ ಪ್ರಾಪರ್ಟೀಸ್ ಆಫೀಸಿಗೆ ತಮಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ತೆ.
ಸರ್ ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್, ನೀವು ಸರ್?
ರಂಜಿತ್ ಸರ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ?
ಹೌದು,
ಮೋಸ್ಟ್ಲಿ ನಾವು ನೀವು ಭೇಟಿಯಾಗಿ ಒಂದು ನಾಲ್ಕು ತಿಂಗಳಾಗಿರ್ಬೇಕು.
ಖಂಡಿತ ಆಯಿತು ಸರ್, ಫೋರ್ ಮಂತ್ಸ್ ಆಯಿತು.
ನಾಲ್ಕು ತಿಂಗಳು.
ಹೌದು,
ಓಕೆ. ಹೇಗಿತ್ತು ಸರ್ ರೆಸ್ಪಾಂಡ್?
ಚೆನ್ನಾಗಿತ್ತು ಸರ್, ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಹಾಂ
ರೆಸ್ಪಾನ್ಸ್ ಎಲ್ಲ ಕಸ್ಟಮರ್ಸು ಕಾಂಟ್ಯಾಕ್ಟ್ ಮಾಡಿ ತುಂಬ ಜನ ಸೈಟ್ ವಿಸಿಟ್ ಮಾಡಿ ಬುಕ್ಕಿಂಗ್ಸ್ ಎಲ್ಲ ಮಾಡಿಕೊಂಡ್ರು.
ಹಾಂ ಹಾಂ
ರೆಸ್ಪಾನ್ಸ್ ಓವರಾಲ್ ಆಗಿ ತುಂಬ ಚೆನ್ನಾಗಿತ್ತು.
ಓಕೆ. ನನಗೂ ಸುಮಾರು ಕಾಲ್ಗಳು ಬಂದಿತ್ತು. ಇನ್ನೊಂದಿಷ್ಟು ಏನೋ ಸೈಟ್ ಬೇಕು ಅಂತ, ಬಟ್ ನಿಮಗೆ ಫೋನ್ ಮಾಡಿದಾಗ ಇಲ್ಲ ಸರ್ ಅದು ಖಾಲಿ ಆಗಿದೆ ಅಂತ ಹೇಳ್ತಾ ಇದ್ರಿ.
ಹೌದು, ಖಂಡಿತ
ನಾನು ಹಾಗಾಗಿ ಈಗ ಮತ್ತೆ ಬರೋ ಕಾರಣ ಏನು ಅಂತ ಹೇಳಿದ್ರೆ, ಏನಾದರೂ ಸಿಹಿ ಸುದ್ದಿ ನಮಗೆ ಸಿಗುತ್ತಾ ಇಲ್ಲಿ ಅಂತ ಬಂದಿದ್ದೀನಿ.
ಸರ್, ಖಂಡಿತ ಸಿಹಿ ಸುದ್ದಿ ಇದೆ.
ಹ್ಞೂ ಹಾಂ
ಹೊಸ್ದಾಗಿ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ದೀವಿ, ಇನ್ನ ವರ್ಕ್ ನಡೀತಾ ಇದೆ.
ಓಕೆ, ವರ್ಕ್ ನಡೀತಾ ಇದೆ ಈಗ, ಅದನ್ನ ನಮಗೆ ತೋರಿಸ್ತೀರಿ?
ಖಂಡಿತ ಖಂಡಿತ ತೋರ್ಸೋಣ ಸರ್, ನೋಡ್ತೀನಿ ಅಂದರೆ ಖಂಡಿತ ತೋರಿಸ್ತೀವಿ ಆ ಪ್ರಾಜೆಕ್ಟ್ನ.
ಏ ಖಂಡಿತ ಸರ್ ತಗೋಣ. ಬಟ್ ನನಗೆ ಆಫೀಸ್ ಭಾಳ ಚೆನ್ನಾಗಿದೆ.
ಹಾಂ
ಇದು ಯಾವಾಗ ಸರ್ ಆಫೀಸ್ ಆಗಿದ್ದಿದ್ದು?
ಸರ್, ಇದು ನಾವು ಫಸ್ಟ್ ಕರೋನಾ ಬಂತಲ್ಲ ಟೂ ತೌಸಂಡ್ ಟ್ವೆಂಟಿ ಆ ಟೈಮಲ್ಲಿ ಆಫೀಸ್ ಓಪನ್ ಮಾಡಿದ್ವಿ.
ಹಾಂ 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 ಹಾಂ
ಮುಂಚೆ ಪಕ್ಕದಲ್ಲಿತ್ತು ನಮ್ಮದು ಚಿಕ್ಕದಾಗೆ. ಅದಾದಮೇಲೆ ಕಸ್ಟಮರ್ಸ್ ಎಲ್ಲ ವಾಲ್ಕಿಂಗ್ ಜಾಸ್ತಿ ಆದಮೇಲೆ ಸೊ ಈ ಆಫೀಸ್ನ ನಾವು ಸ್ಟಾರ್ಟ್ ಮಾಡಿದ್ವಿ.
ಹಾಂ ಭಾಳ ಚೆನ್ನಾಗಿದೆ. ಭಾಳ ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಇದೆ.
ಖಂಡಿತ ಸರ್, ಹೌದು, ಹ್ಞೂ ಖಂಡಿತ ಸರ್.
ಬನ್ನಿ ಹಂಗಾರೆ ಲೇಔಟ್ ಕೊಡೋಣ. ಹ್ಞೂ ಅಂದ್ರೆ ಇದನ್ನ ಯಾಕೆ ತೋರ್ಸೋಣ ಜನಕ್ಕೆ ಅಂತಂದ್ರೆ, ನಾವು ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಏನೇನ್ ರೇಟ್ ಇದೆ, ಏನ್ ನಡೀತಾ ಇದೆ ಅಲ್ವಾ, ಒಂದು ಲೆಕ್ಕಾಚಾರ ಅವ್ರಿಗೆ ಬಂದ್ಬಿಡುತ್ತೆ, ಐಡಿಯಾ ಬರುತ್ತೆ.
ಹ್ಮ್ ಹೌದು, ಖಂಡಿತ ಸರ್, ಐಡಿಯಾ ಬರುತ್ತೆ. ಹೌದು,
ನಾವು ಸಡನ್ ಆಗಿ ಹೋಗಿ ಇದು ಏನು ಗೊತ್ತಿಲ್ವಲ್ಲ ಏನಿದು ಅಂತಂದ್ರೆ, ಈಗ ನೋಡಿ ಇಲ್ಲಿಂದ ನಿಮ್ದು ಲೇಔಟ್ ಎಷ್ಟು ಕಿಲೋಮೀಟರ್ ಇಲ್ಲಿಂದ?
ಆರೂವರೆ ಕಿಲೋಮೀಟರ್ ಆಗುತ್ತೆ ಸರ್.
ಆರೂವರೆ ಕಿಲೋಮೀಟರ್ ಇಲ್ಲಿಂದ.
ಹೌದು,
ಓಕೆ.
ಅಂದ್ರೆ ಈ ಸೆಂಟರ್ ಪಾಯಿಂಟ್ ಇಂದ ನಿಮಗೆ ಈ ಎಕ್ಸ್ಪ್ರೆಸ್ ಹೈವೇ ರೋಡ್ ಏನೋ ಹೋಗಿದೆ, ರಿಂಗ್ ರೋಡು, ಅಲ್ಲಿಂದ ಆರೂವರೆ ಕಿಲೋಮೀಟರ್ ಇದೆ ನಿಮಗೆ.
ಹ್ಮ್ ಅಲ್ಲಿಂದ ಹಾ ಹ್ಮ್ ಓಕೆ.
ಕೆಂಪೇಗೌಡ ಎಂಡಿಂದ ನಮ್ಗೆ ನಾಲ್ಕು ಕಿಲೋಮೀಟರ್ ಇದೆ ಲೇಔಟ್
ಹಾ ಓಕೆ. ಅಂದ್ರೆ ಒಂದು ಹತ್ತು ನಿಮಿಷದ ದಾರಿನ ನಿಮ್ ಹತ್ತು ನಿಮಿಷ ದಾರಿ.
ಜರ್ನಿ. ಹೌದು ಸರ್, ಹತ್ತು ನಿಮಿಷದ ದಾರಿ
ಸರ್, ಈಗ ನಾವು ನೋಡ್ತಕ್ಕಂಥ ಜಾಗ ಎಷ್ಟು ಅಡಿ ರೋಡು ಸರ್ ಇದು ಕೆಂಪೇಗೌಡ ಲೇಔಟ್ಗೆ?
ಸರ್. ಇದು ಮುನ್ನೂರ ಇಪ್ಪತ್ತಡಿ ರೋಡ್ ಸರ್. ಇದೇ ಸೆಂಟರ್ ಪಾಯಿಂಟ್ ಕೆಂಪೇಗೌಡಗೆ.
ಓಕೆ. ಈ ಲೇಔಟ್ ಶುರು ಆದಾಗ ಎಷ್ಟಿತ್ತು ಸರ್ ರೇಟು
ಹಾ ಸರ್, ಎರಡ್ ಸಾವಿರದ ಎಂಟುನೂರಿಂದ ಮೂರ್ ಸಾವಿರ ಆಸುಪಾಸಲ್ಲಿ ಈ ಲೇಔಟ್ ಸ್ಟಾರ್ಟ್ ಆದಾಗಿತ್ತು.
ಸರ್ಕಾರದವ್ರು ಕೊಟ್ಟಿದ್ದು? ಇದೆ ಸರ್.
ಹೌದು ಸರ್, ಇವತ್ತು ಐದೂವರೆಯಿಂದ ಆರು ಸಾವಿರ ರೂಪಾಯಿ ಇದೆ ಸರ್. ಲ್ಯಾಂಡ್ ಓನರ್ ಶೇರ್ ಏನು ಉಳಿಸ್ಕೊಂಡಿದ್ರು ಫಾರ್ಟಿ ಸಿಕ್ಸ್ಟಿ ರೇಷಿಯೋನಲ್ಲಿ ಬಿ ಡಿ ಎ ಮತ್ತೆ ರೈತರು, ಅದರಲ್ಲಿ ರೈತರು ಶೇರ್ಗೆ ಯಾವುದೇ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರಲಿಲ್ಲ.
ಓ ಹಾಂ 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 ಹಾಂ
ಆ ಸೈಟ್ಸ್ಗಳು ಇವತ್ತು ಆರು ಸಾವಿರ ರೂಪಾಯಿವರೆಗೂ ಸೇಲ್ ಆಗ್ತಾ ಇದೆ.
ಅನ್ ಈ ಲೇಔಟಿಂದ ಎಷ್ಟು ದೂರ ನಮ್ಮ ನಮ್ಮ ಲೇಔಟಿಗೆ ನಿಮ್ಮ ಲೇಔಟ್ ಸಿಗುತ್ತೆ?
ಈ ಕೆಂಪೇಗೌಡ ಏನ್ ಎಂಡ್ ಆಗುತ್ತೆ ಅಲ್ಲಿಂದ ನಮಗೆ ನಾಲ್ಕು ಕಿಲೋಮೀಟರ್ ಆಗುತ್ತೆ,
ಹಾಂ, ಕೆಂಪೇಗೌಡ ಲೇಔಟ್ ಎಂಡ್ ಆಗೋದ್ರಿಂದ ಹಿಡಿದು ಅಂದ್ರೆ ಒಟ್ಟಾರೆ ಇದ್ರ ವಿಸ್ತೀರ್ಣ ಎಷ್ಟು ಸಾವಿರ ಎಕರೆ ಸರ್ ಇದು?
ನಾಲ್ಕು ಕಿಲೋಮೀಟರ್ ಆಗುತ್ತೆ ಸರ್. ಇದು ಐದು ಸಾವಿರ ಎಕರ್ ಲೇಔಟ್ ಸರ್.
ಐದು ಸಾವಿರ ಎಕರೆ.
ಹೌದು, ಖಂಡಿತ ಸರ್,
ನನಗೆ ಊಹೆನೇ ಮಾಡಕ್ ಬರ್ತಿಲ್ಲ. ಅಂದ್ರೆ ಒಂದು ಅರ್ಧ ಬೆಂಗಳೂರು ನಾಳೆ ನಿರ್ಮಾಣ ಆಗುತ್ತಿಲ್ಲಿ.
ಖಂಡಿತ ಆಗುತ್ತೆ ಸರ್.
ಹಂಗಾಗಿ ಈಗೇನು ನಿಮ್ಮ ಸೈಟ ಸುತ್ತಮುತ್ತ ಏನು ಮಾಡ್ತಾರೆ ಅವ್ರಿಗೆ ಒಳ್ಳೆ ಬಂಪರ್ ಆಫರ್ ಅಂತೀರಿ ಅಲ್ವಾ?
ಬೆಲೆ ಸಿಗುತ್ತೆ ಸರ್ ಫ್ಯೂಚರಲ್ಲಿ, ಖಂಡಿತ.
ಬನ್ನಿ ಹೋಗೋಣ ನಿಮ್ಮ ಸೈಟಿಗೆ.
ಬನ್ನಿ ಸರ್, ತೋರ್ಸೋಣ
ಸರ್, ಈಗ ಆಲದ ಮರದಿಂದ ಎಷ್ಟು ಕಿಲೋಮೀಟರ್ ಬಂದಿದ್ವಿ ಸರ್ ನಾವೀಗ?
ಸರ್. ಮುಕ್ಕಾಲು ಕಿಲೋಮೀಟರ್ ಬಂದಿದ್ದೀವಿ ಸರ್.
ಮುಕ್ಕಾಲು ಕಿಲೋಮೀಟ್ರ್, ಅರವತ್ತಡಿ ರೋಡ್ ದಾಟಿದ್ವಿ.
ಹೌದು, ಇದು ಚುಂಚನಗುಪ್ಪೆ ಸರ್ಕಲ್ ಸರ್.
ಹಾ, ಇದು ಯಾವ ಊರು ಸರ್ ಇದು?
ಚುಂಚನಗುಪ್ಪೆ ಸರ್ಕಲ್ ನಿಮಗೆ.
ಚುಂಚನಗುಪ್ಪೆ. ಹೋದ ಸೈಟಲ್ಲಿ ಕೂಡ ಇದು ಚುಂಚನಗುಪ್ಪೆ.
ಹೌದು, ಮುಂದೆಗಡೆ ಲೆಫ್ಟ್ ತಗೊಂಡ್ವಿ ಹೋದ್ಸಲ, ಇವಾಗ ರೈಟ್ ತಗೊಂತಾ ಇದೀವಿ ಇನ್ನ ಮುಂಚೆನೆ.
ಹಾ, ಓ ಅಷ್ಟೇನೆ.
ಹೌದು
ಓಕೆ ಓಕೆ. ಹಾ, ಇದು ಎಷ್ಟು ಅಡಿ ರೋಡ್ ಸರ್ ಇದಕ್ಕೆ?
ಸರ್, ಇದು ಅರವತ್ತಡಿ ರೋಡ್ ಸರ್.
ಅರವತ್ತಡಿ ರೋಡು.
ಹೌದು
ಓ, ನಿಮ್ಮ ಸೈಟಿಗೆ ಇದಕ್ಕೆ ಅರವತ್ತಡಿ ರೋಡ್ ಇದೆಯಾ?
ಹೌದು, ಈ ರೋಡ್ ಡೆಡ್ ಎಂಡ್ ಹೋದ್ರೆ ಟೂ ಹಂಡ್ರೆಡ್ ಮೀಟರ್ಸ್ ನಿಮಗೆ. ಈ ಸರ್ಕಲ್ ಇಂದ ಇನ್ನೂರು ಮೀಟರ್ ಹೋದ್ರೆ ನಮ್ ಲೇಔಟೇ ಕಾಣಿಸುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ, ಮೇನ್ ರೋಡಿಂದ ಅಷ್ಟೇ.
ಹೌದು, ದೊಡ್ಡಾಲದ ಮರ ಮೇನ್ ರೋಡಿಂದ ಇನ್ನೂರು ಮೀಟರ್ ಆಗುತ್ತೆ ಎಕ್ಸಾಕ್ಟ್ ಆಗಿ.
ಓಕೆ ಓಕೆ ಓಕೆ.
ಅರವತ್ತಡಿ ರೋಡ್ ಅಪ್ರೋಚ್ ಇದೆ,
ಹ್ಞೂ ಹ್ಞೂ ಸೊ ಇದು ಮೇನ್ ರೋಡ್ ಹಾಗೆ ಕಂಟಿನ್ಯೂ ಆಗಿದೆ.
ಕಂಟಿನ್ಯೂಷನ್. ಹೌದು,
ಹಿಂಗೆ ಸೀದಾ ಹೋದ್ರೆ ಇಲ್ಲೊಂದು ಹಳ್ಳಿ ಕಾಣಿಸುತ್ತೆ, ಯಾವುದು ಸರ್ ಇದು?
ಅಜ್ನಳ್ಳಿ ಅಂತ ಹೇಳಿ ಸರ್.
ಅಜ್ನಳ್ಳಿ.
ಹೌದು, ನಮ್ಮ ಜಾಗ ಬಂದು ಅಜ್ನಳ್ಳಿ ಸರ್ವೆ ನಂಬರು, ಅಜ್ನಳ್ಳಿ ಪಂಚಾಯತಿಗೆ ಬರುತ್ತೆ.
ಓ, ಅಜ್ನಳ್ಳಿ ಪಂಚಾಯತಿಗೆ ಬಂತು.
ಹೌದು
ಆ ಪಂಚಾಯತಿ ಪಕ್ಕದಲ್ಲಿ ಇರುವಂಥದ್ದೇ ಲೇಔಟ್.
ಹೌದು ಸರ್.
ಓಕೆ. ಹಾಂ ಹಾಂ ಹಾಂ. ಈಗ ರೋಡ್ ಎಷ್ಟಾಗಲ ಇದೆ ಸರ್?
ಸರ್ ಮೂವತ್ತಡಿ ರೋಡ್ ಸರ್ ಇದೆಲ್ಲ.
ಮೂವತ್ತಡಿ ರೋಡು ಬಿಟ್ಟಿದ್ದೀರಿ.
ಹೌದು ಹೌದು, ನಿಮಗೆಲ್ಲ ಕಾಂಕ್ರೀಟ್ ಟ್ರೈನ್ಸ್
ಓಕೆ. ಹಾಂ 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 ಹಾಂ. ಇನ್ನೂ ಕೆಲಸ ನಡೀತಾ ಇದೆ.
ಇವಾಗ ನಡೀತಾ ಇದೆ ಸರ್. ನಿಮ್ಗೆ ಅದೇ ನಾನು ಹೇಳಿದೆ ಆಫೀಸಲ್ಲಿ, ಇವಾಗ ವರ್ಕ್ ನಡೀತಾ ಇದೆ ಸರ್, ಆ ಪ್ರಾಜೆಕ್ಟ್ ಬೇಕಿದ್ರೆ ನೋಡೋಣ ಅಂತ ಹೇಳಿ ಅದೇ ಪ್ರಾಜೆಕ್ಟ್ ಇದು
ಹಾಂ ಹಾಂ. ಓಕೆ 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 ಓಕೆ. ಇಲ್ಲಿ ಇನ್ನೂ ಏನೇನು ಬರುತ್ತೆ ಸರ್ ಹಾಗಾದ್ರೆ?
ಸರ್. ನಿಮಗೆ ಅಮ್ಯುನಿಟೀಸ್ ಬಂದು ಬೇಸಿಕ್ ಅಮ್ಯುನಿಟೀಸ್ ಪ್ರತಿಯೊಂದು ಕೊಡ್ತೀವಿ ಸರ್.
ಹಾಂ
ಮನೆ ಕಟ್ಕೊಂಡು ಒಬ್ರು ವಾಸ ಇರೋದಕ್ಕೆ ಏನೇನು ಬೇಕು ಡೆವಲಪ್ಮೆಂಟ್ಸು ಅದಷ್ಟು ಕೊಡ್ತೀವಿ.
ಹಾಂ ಹಾಂ.
ನಿಮಗೆ ಇಂಡಿವಿಜುವಲ್ ವಾಟರ್ ಆಗಿದೆ, ಸ್ಯಾನಿಟರಿ ಆಗಿದೆ, ಬೋರ್ವೆಲ್ ಹಾಕಿದ್ದೀವಿ, ರೋಡಿಗೆ ಜಲ್ಲಿ ಹಾಕಿ ಟಾರ್ ಹಾಕಬೇಕು. ಫ್ರಂಟಿಗೂ ಇಲ್ಲಿ ಕಾಂಪೌಂಡ್ ಬರುತ್ತೆ, ಇಲ್ಲಿ ಗೇಟ್ ಬರುತ್ತೆ.
ಗೇಟ್ ಬರುತ್ತೆ.
ಹೌದು, ಸುತ್ತ ನಿಮ್ಗೆ ಆಲ್ರೆಡಿ ಕಾಂಪೌಂಡ್ ಆಗಿದೆ.
ಓಕೆ
ಫ್ರಂಟಿಗೆ ವರ್ಕು ಇಲ್ಲಿ ಮೋರಿ ಮಾಡ್ತಾ ಇದ್ವಿ, ಆ ಉದ್ದೇಶದಿಂದ ಪೆಂಡಿಂಗ್ ಇತ್ತು.
ಓಕೆ
ಈಗ ನಿಮ್ಗೆ ಅದು ಕಂಪ್ಲೀಟ್ ಮಾಡ್ತೀವಿ ಅದನ್ನು
ಹಾಂ ಹಾಂ ಭಾಳ ಅಂದರೆ ಇನ್ನು ಎಷ್ಟು ದಿವಸ ಆಗ್ಬೋದು ಸರ್ ಅಂದಾಜು?
ಒಂದು ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ತೀವಿ ಸರ್.
ಒಂದು ತಿಂಗಳಲ್ಲಿ ರೋಡ್ ಬರುತ್ತೆ, ಕಂಪೌಂಡ್ ಬರುತ್ತೆ, ಎಲ್ಲವೂ ರೆಡಿ ಇರುತ್ತೆ.
ಹೌದು. ಹೌದು, ರೆಡಿ ಇರುತ್ತೆ ಸರ್ ನಿಮಗೆ.
ಓಕೆ, ಅದು ಕರೆಂಟ್ ಕಂಬ ಬರುತ್ತೆ.
ಖಂಡಿತ ಸರ್.
ಓಕೆ
ಕಂಬ ನಿಮಗೆ ವಾಸಕ್ಕೆ ಉದ್ದೇಶಕ್ಕೆ ಏನೇನು ಬೇಕು ಸರ್ ಡೆವಲಪ್ಮೆಂಟ್ಸು, ಅದಷ್ಟು ಬೇಸಿಕ್ ಕಮ್ಯುನಿಟೀಸ್ನ ಕೊಡ್ತೀವಿ ನಾವು, ಪ್ರೊವೈಡ್ ಮಾಡ್ತೀವಿ
ಹಾಂ ಓಕೆ. ಲೇಔಟ್ಗಳನ್ನ ಹೇಗೆ ಡಿವೈಡ್ ಮಾಡಿದ್ರಿ? ಯಾವ ಫೇಸ್ಗಳು ಜಾಸ್ತಿ ಬರ್ತಿದೆ ಇದು?
ಸರ್. ಇಲ್ಲಿ is to west ಎರಡು ಸಮ ಬರುತ್ತೆ ನಿಮಗೆ.
ಹೌದಾ?
ಹ್ಞೂ
ಓಕೆ. ಹಾಂ ಹಾಂ ನಮಗೆ ಹೆಚ್ಚು ಸಿಗುವಂಥದ್ದು is to north ಹಂಗೇನಾದರೂ ಸಿಗುತ್ತಾ ಇದರಲ್ಲಿ?
ಸರ್, ಇದರಲ್ಲಿ ನಾರ್ತು ಸೌತು ಬಂದು ಕಾರ್ನರ್ ಸೈಟ್ಸ್ ಅಷ್ಟೇ ಇದೆ.
ಹಾಂ,
is to west ಬಂದು ಫೇಸಿಂಗ್ಸ್ ಇದೆ ಸೈಟ್ಸ್ಗಳು
ಹೌದಾ? ಓಕೆ ಓಕೆ. ಈಗ ನಾನು ಮೊದಲನೇ ಬಂದರೆ ನಿಮಗೆ ಕಾರ್ನರ್ ಸೈಟ್ಗಳು ಏನಾದರೂ ಲಭ್ಯ ಇದೆಯಾ ಈಗ ಇದ್ರ?
ಇದೆ ಸರ್. ಖಂಡಿತ. ಇವಾಗ ವರ್ಕಿಂಗ್ ಪ್ರೋಸೆಸ್ ಇರೋದ್ರಿಂದ ಇವಾಗ ಮಾಡ್ಬೋದು, ಬುಕ್ಕಿಂಗ್ಸ್ ತಗೊತಾ ಇದೀವಿ ಸರ್.
ಹಾಂ, ಇದ್ರಾಗ ಇನ್ನೂ ಏನು ಬುಕ್ ಆಗಿಲ್ವಾ ಇದ್ರಾಗೆ?
ಇವಾಗ ಲಾಸ್ಟ್ ಲೇಔಟಲ್ಲಿ ಏನು ನೋಡಿದ್ರು ಕಸ್ಟಮರು, ಅದ್ರಲ್ಲಿ ಕೆಲವು ಸೈಟ್ ಸಿಗ್ಲಿಲ್ಲ, ಸೇಲ್ಸ್ ಆಗೋಗಿತ್ತು.
ಹಾಂ ಹಾಂ
ಆ ಉದ್ದೇಶಕ್ಕೆ ನಮ್ಗೆ ಎಲ್ಲಾದ್ರೂ ಮಾಡಿದ್ರೆ ಹೇಳಿ ಅಂತ ಹೇಳಿದ್ರು.
ಹಾಂ
ಅಂಥವ್ರು ಕೆಲವ್ರು ಬಂದು ಈಗ ಬುಕ್ ಆಗಿದೆ, ಒಂದು ಹತ್ತರಿಂದ ಹನ್ನೆರಡು ಸೈಟ್ ಬುಕ್ ಆಗಿದೆ.
ಹತ್ತರಿಂದ ಹನ್ನೆರಡು ಸೈಟ್ ಇದು ಬುಕ್ ಆಗಿದೆ.
ಹೌದು ಹೌದು ಹೌದು.
ಓ, ಇನ್ನು ಉಳಿದದ್ದೆಲ್ಲವೂ ಇದೆ. ಓಕೆ.
ನಮ್ಮ ಬಿಫೋರ್ ಲೇಔಟಲ್ಲಿ ಏನು ಸೈಟ್ಸ್ಗಳು ತೊಗೊಂಡಿದ್ರು ಕಸ್ಟಮರ್ಸು, ಅವ್ರ ಫ್ಯಾಮಿಲಿಯವ್ರಿಗೆ ಒಂದು ನಾಲ್ಕೈದು ಸೈಟ್ ಬುಕ್ಕಿಂಗ್ಸ್ ಮಾಡಿದ್ವಿ, ಅದೆಲ್ಲ ತೊಗೊಂಡಿದ್ದೀವಿ
ಹಾಂ ಓಕೆ ಓಕೆ. ಹಾಂ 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 ಇಲ್ಲಿ ಒಳಗಡೆದ್ದು ಏನು ಎಷ್ಟು ಬಿಟ್ಟಿದ್ದೀರಿ ರೋಡ್ ಇದು?
ಸರ್. ಇದೆಲ್ಲ ಇಪ್ಪತ್ತೈದು ಅಡಿ ಸಬ್ ರೋಡ್ಸು.
ಇಪ್ಪತ್ತೈದು ಅಡಿ ಬಿಟ್ಟಿದ್ದೀರಿ.
ಹೌದು,
ಆಲ್ರೆಡಿ ಇದು ಡ್ರೈನೇಜ್ ಆಗಿದೆ ಇದು.
ಡ್ರೈನೇಜ್ ಆಗಿದೆ. ಎಸ್ ಟಿ ಪಿ ನಿಮಗೆ ಮ್ಯಾನ್ ಹೋಲ್ ಸರ್ ಇದು.
ಹಾಂ
ಎಸ್ ಟಿ ಪಿ ಟ್ಯಾಂಕಿಗೆ ಕನೆಕ್ಟ್ ಮಾಡೋದಕ್ಕೆ, ಏನಾದ್ರು ಬ್ಲಾಕೇಜ್ ಆದರೆ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಫ್ಯೂಚರ್ ಸರ್.
ಓಕೆ. ಹಾಂ
ನಾವು ಮನೆ ಕಟ್ಕೊಂಡು ಸರ್, ನಮ್ಮ ಮನೆಗೆ ಏನು ಮಾಡ್ಕೊತೀವಿ ಉದ್ದೇಶದಲ್ಲಿ, ನಾವು ಮನೆ ಕಟ್ಕೋಬೇಕು ಅಂದರೆ ಒಂದು ಲೇಔಟ್ನ ಹೆಂಗೆ ಡೆವಲಪ್ಮೆಂಟ್ ಮಾಡ್ಕೋತೀವಿ, ಅದೇ ರೀತಿ ಕ್ವಾಲಿಟಿಯಾಗಿ ಮಾಡ್ತಾ ಇದೀವಿ.
ಹ್ಞೂ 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 ಹ್ಞೂ
ನಮ್ಮ ಸಂಸ್ಥೆ ಉದ್ದೇಶನೇ ಅದು ಸರ್. ಒಬ್ರು ಏನು ಬಡ ಸೈಟ್ ಪರ್ಚೇಸ್ ಮಾಡೋದಕ್ಕೆ ಬರ್ತಾರೆ ಕಸ್ಟಮರ್ಸು, ಅವರಿಗೆ ಒಳ್ಳೆ ಕ್ವಾಲಿಟಿಲಿ ಡೆವಲಪ್ಮೆಂಟ್ ಮಾಡಿ ಒಳ್ಳೆ ಜಾಗ ಕೊಡಬೇಕು. ಮೇಯ್ನಾಗಿ ಡಾಕ್ಯುಮೆಂಟ್ ಆಗಿರ್ಬೋದು, ಡೆವಲಪ್ಮೆಂಟ್ಸ್ ಅಲ್ಲಿ ಆಗಿರ್ಬೋದು, ಪ್ರತಿಯೊಂದನ್ನು ಒಳ್ಳೇದು ಕೊಡಬೇಕು ಅಂತ ಹೇಳಿ ಎಲ್ಲನೂ ಕ್ವಾಲಿಟಿ ಯೂಸ್ ಮಾಡೇ ಮಾಡ್ತಾ ಇದೀವಿ.
ಓಕೆ ಓಕೆ ಓಕೆ
ಆ ಉದ್ದೇಶಕ್ಕೆ ಸುತ್ತ ಕಾಂಪೌಂಡ್ ಆಗಿರ್ಬೋದು, ಫ್ರಂಟ್ ಗೇಟ್ ಆಗಿರ್ಬೋದು, ಇದೆಲ್ಲ ಮಾಡ್ತಾ ಇರೋ ಉದ್ದೇಶನೇ ಅದು.
ಹ್ಞೂ ಸೊ ಇದೆಲ್ಲ ಆಗಿರೋದ್ರಿಂದ ಬರೀ ಮನೆ ಆ ಕಂಪೌಂಡ್ ಆಚೆ ಒಳಗಡೆ ಏನು ಮನೆ ಕಟ್ಕೊಂತಾರೆ ಅದು ಅಷ್ಟೇ, ರೋಡ್ದು ಗೀಡ್ದು ನಿಮ್ಮ ಸ್ಯಾನಿಟ್ರಿ ಗಿಂಟ್ರಿ ಎಲ್ಲ ಕೆಲಸ ಮುಗಿದೋಗಿರುತ್ತೆ.
ಹೌದು ಸರ್, ಎಲ್ಲ ಕೆಲಸ ರೆಡಿ ಇರುತ್ತೆ ಸರ್ ನಿಮಗೆ.
ಹಾಂ, ಯಾಕಂದ್ರೆ ಹೆಚ್ಚು ಕಡಿಮೆ ಇವೇ ಒಂದೂವರೆ ಎರಡು ಲಕ್ಷ ಬಂದ್ಬಿಡುತ್ತೆ ಇಂಡಿವಿಜುವಲ್ ಮಾಡಬೇಕು ಅಂತಂದರೆ ಅಲ್ವಾ?
ಹೌದು, ಖಂಡಿತ ಸರ್, ಮಾಡಬೇಕು ಅಂದರೆ. ಹೌದು,
ಸೊ ಅದನ್ನು ನೀವು ಮಾಡಿಬಿಟ್ಟಿದ್ದೀರಿ ಈಗ ಆಲ್ರೆಡಿ.
ಈಗೆಲ್ಲ ರೆಡಿ ಇದೆ ನಿಮ್ಗೆ ಅದೆಲ್ಲ.
ಓಕೆ. ಹ್ಞೂ ಹ್ಞೂ ಈಗ ಸೈಜ್ಗಳ ಬಗ್ಗೆ ಮಾತಾಡೋದಾದ್ರೆ ಏನೇನು ಸೈಜ್ ಬರುತ್ತೆ ಸರ್? ಯಾಕೆ ಅಂತಂದರೆ ಒಂದು ಸಣ್ಣ ಪುಟ್ಟ ಸಣ್ಣ ಸೈಜಲ್ಲಿ ಕನಸು ಕಾಣೋರು ಇರ್ತಾರೆ.
ಹಾಂ, ಖಂಡಿತ ಸರ್.
ಭಾಳ ಬೇಡಿಕೆ ಇರೋದು ಇಪ್ಪತ್ತು ಮೂವತ್ತಕ್ಕೆ, ತರ್ಟಿ ಫಾರ್ಟಿ ತೊಗೊಳಕ್ಕೆ ಆಗ್ಲಾರ್ದವ್ರು ಇಪ್ಪತ್ತು ಮೂವತ್ತು ಬಯಸ್ತಾರೆ.
ಹೌದು, ಖಂಡಿತ
ಹಾಗಾಗಿ ಅಂಥ ಸೈಟ್ಗಳು ಇದೆಯಾ ಅದರಲ್ಲಿ?
ಸರ್. ನಮ್ಮ ಲಾಸ್ಟ್ ಪ್ರಾಜೆಕ್ಟಲ್ಲಿ ಹೇಳ್ದಂಗೆ ತುಂಬ ಜನ ಬಂದು ಆ ಮೆಜರ್ಮೆಂಟ್ಸು ಕೇಳಿದ್ರು.
ಹಾಂ ಹಾಂ
ಅದ್ರಲ್ಲಿ ಆ್ಯಕ್ಚುಲಿ ತರ್ಟಿ ಫೋರ್ಟೀಸ್ ಅಷ್ಟೇ ಮಾಡಿದ್ವಿ ನಾವು ಮೆಜರ್ಮೆಂಟ್ಸ್.
ಹಾಂ ಹಾಂ
ಮೆಷರ್ಮೆಂಟ್ಸು ಆಡ್ ಮೆಷರ್ಮೆಂಟ್ಸು ಕೆಲವೊಂದಿತ್ತಷ್ಟೇ.
ಓಕೆ.
ಈಗ ಈ ಪ್ರಾಜೆಕ್ಟ್ ಅಲ್ಲಿ ಅದ್ರದ್ದು ಏನ್ ರಿವ್ಯೂಸ್ ಬಂದಿತ್ತು ಅದನ್ನ ನೋಡ್ಕೊಂಡು ಇಪ್ಪತ್ತು ಮೂವತ್ತು ನಮಗೆ ಇಲ್ಲ ಇಪ್ಪತ್ತು ನಲ್ವತ್ತು ಆ ಬಜೆಟ್ ಅವರು ತುಂಬಾ ಜನ ಬಂದ್ರು. ಅದಕ್ಕೆ ಏನ್ ಮಾಡೋದು, ಈ ಪ್ರಾಜೆಕ್ಟ್ ನ ಅದೇ ಬಜೆಟ್ಗೆ ಮಾಡೋಣ ಅಂತ ಹೇಳ್ಬಿಟ್ಟು ಇದರಲ್ಲಿ ಇಪ್ಪತ್ತು ಮೂವತ್ತು, ಇಪ್ಪತ್ತು ಮೂವತ್ತೈದು, ಇಪ್ಪತ್ತು ನಲ್ವತ್ತು, ಅದ್ಬಿಟ್ಟು ಕೆಲವೊಂದು ತರ್ಟಿ ಫಾರ್ಟೀಸು ಮಾಡಿದೀವಿ.
ಹಾಂ ಹಾಂ
ಮೂವತ್ತು ನಲ್ವತ್ತು ಸೈಟ್ಸು ಇದೆ ಇದರಲ್ಲಿ.
ಓಕೆ. ಓ, ಹೆಚ್ಚು ಅವಕ್ಕೆ ಒತ್ತು ಕೊಟ್ಟಿದ್ದೀರಿ.
ಖಂಡಿತ ಈ ಸಲ ಮಧ್ಯಮ ವರ್ಗದ ಕೈಗೆಟಕ್ಕೆ ಏನ್ ಬೇಕು ಅದೇ ಮೆಷರ್ಮೆಂಟ್ಸ್ನೇ ಮಾಡಿದೀವಿ.
ಹಾಂ ಹಾಂ
ಕೆಲವರು ನಮಗೆ ಲೋನ್ ಬೇಡ ಸರ್, ಹತ್ತು ವರ್ಷ ಹದಿನೈದು ವರ್ಷ ಹೆಂಗ್ ಕಟ್ಕೊಂಡು ಹೋಗ್ಲಿ, ನಮ್ಮಲ್ಲಿ ಒಂದು ದುಡ್ಡಿದೆ, ನಮ್ಗೆ ಈ ಮೆಷರ್ಮೆಂಟ್ ಆಗುತ್ತೆ, ಇಪ್ಪತ್ತು ಮೂವತ್ತು ನನ್ಗಾಗುತ್ತೆ ಅನ್ನೋ ಉದ್ದೇ ಅಂತ ಹೇಳಿರ್ತಾರೆ.
ಹಾಂ ಹಾಂ ಹಾಂ
ಅಂಥವ್ರಿಗೆ ಸೂಟ್ ಆಗುತ್ತೆ ಇದ್ರಲ್ಲಿ.
ಓಕೆ ಓಕೆ. ಇಲ್ಲ, ಭಾಳ ಇಂಪಾರ್ಟೆಂಟು ಸರ್.
ಹೌದು
ಯಾಕೆ ಅಂತಂದರೆ ತರ್ಟಿ ಫಾರ್ಟಿಗೆ ಹಾಕೋಕ್ಕಾಗಲ್ಲ.
ಹೌದು,
ಈ ಟ್ವೆಂಟಿ ತರ್ಟಿಯಲ್ಲಿ ಏನು ಇನ್ನೊಂದು ಚೂರು ಹಾಕ್ಬಿಟ್ರೆ ಮನೆನೇ ಕಟ್ಕೊಂಡ್ಬಿಡ್ಬೋದು ಅಂತ ಆಸೆ ಇರುತ್ತೆ.
ಆ ಉದ್ದೇಶ ಇರುತ್ತೆ. ಹೌದು
ಹಾಗಾಗಿ ಅವು ಭಾಳ ಚಿಕ್ಕ ಚಿಕ್ಕ ಸೈಟ್ಸ್ ಅವೆಲ್ಲ ಎಲ್ಲಿ ಬರುತ್ತೆ ಅಂತ ತೋರಿಸ್ಬೋದಾ ಇದರಲ್ಲಿ?
ಸರ್. ಈ ಲೈನ್ಸ್ ಏನ್ ನೋಡ್ತಾ ಇದ್ದೀರಾ, ಇದೆಲ್ಲ ನಿಮ್ಗೆ ಇಪ್ಪತ್ತು ಮೂವತ್ತೈದು ಸೈಟ್ಸು.
ಇದು ಹಾಂ ಹಾಂ ಓಕೆ, ಆಪೋಸಿಟ್ ಅದು ಕೂಡ.
ಹಾ, ಇದು ಆಪೋಸಿಟ್ಟು, ಅದು ಇಪ್ಪತ್ತು ಮೂವತ್ತೇ ಬರುತ್ತೆ ನಿಮಗೆ.
ಓಕೆ ಓಕೆ ಹಾಂ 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 ಹಾಂ
ಅದ್ರ ಬ್ಯಾಕ್ ಸೈಡ್ ಅಲ್ಲೇನು ಮಣ್ಣು ಬಿಟ್ಟಿದೆ ಕಾಣ್ತಾ ಇದೆ, ಅದು ನಿಮಗೆ ಇಪ್ಪತ್ತು ನಲ್ವತ್ತು ಸೈಟ್ಸ್ ಬರುತ್ತೆ.
ಇಪ್ಪತ್ತು ನಲ್ವತ್ತು ಬರುತ್ತೆ.
ಹೌದು, ಫ್ರಂಟ್ ರೋಡಿಗೆ ಏನಿದೆ ಅದು ಮಾತ್ರ ತರ್ಟಿ ಫಾರ್ಟಿ ಬರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಒಳಗಡೆ ಬಂದಾಗೆಲ್ಲ ಇಪ್ಪತ್ತು ಮೂವತ್ತು, ಇಪ್ಪತ್ತು ನಲ್ವತ್ತು ಇದೇ ಮೆಷರ್ಮೆಂಟ್ಸೇ ಮಾಡಿದ್ದೀವಿ.
ಸ್ಟಾರ್ಟಿಂಗ್ ಮಾತ್ರ ನೀವು ಟ್ವೆಂಟಿ ತರ್ಟಿ ಮಾಡಿದಿರಿ.
ತರ್ಟಿ ಫಾರ್ಟಿ ತರ್ಟಿ ಫಾರ್ಟಿ ಮಾಡಿದ್ದೀವಿ ಫ್ರಂಟಿಗೆ ಮಾತ್ರ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಒಳಗಡೆ ನೀವೇನು ಬರ್ತೀರಾ ಎಲ್ಲ ಈ ಮೆಷರ್ಮೆಂಟ್ಸೇ ಇದೆ.
ಬಟ್ ಅಲ್ಲೊಂದು ಅಪರ್ಚುನಿಟಿ ತರ್ಟಿ ಫಾರ್ಟಿ ತೊಗೊಂಡವ್ರಿಗೆ ಏನು ಅಂದರೆ ಕಮರ್ಷಿಯಲ್ ಕೂಡ ಅವ್ರಿಗೆ ಆಗುತ್ತೆ.
ಕಮರ್ಷಿಯಲ್ ಬರುತ್ತೆ. ಹೌದು, ಚಿಕ್ಕದ್ ಮಾಡಿದ್ರೆ ಕಮರ್ಷಿಯಲ್ಗೆ ಯೂಸ್ ಆಗಲ್ಲ, ಯಾವುದಕ್ಕೂ ಯೂಸ್ ಆಗಲ್ಲ ಅಂತ ಹೇಳ್ಬಿಟ್ಟು ಮನೆ ಕಟ್ಟಲಿಕ್ಕೂ ಆಗಲ್ಲ, ಕಮರ್ಷಿಯಲ್ಗೂ ಯೂಸ್ ಆಗಲ್ಲ.
ಹಾಂ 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 ಹೌದು ಹಾಂ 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 ಹಾಂ
ಚಿಕ್ಕದಾದ್ರೆ ಡಿಸ್ಟರ್ಬೆನ್ಸ್ ಆಗೋಗುತ್ತೆ. ಅದಕ್ಕೆ ಅದನ್ನೆಲ್ಲ ತರ್ಟಿ ಫಾರ್ಟೀಸ್ ಮಾಡಿಬಿಟ್ಟು future plan sir, future ಏನೇ ಮಾಡಿದ್ರು ಸರ್ ಮುಂದಿನ ಒಂದು ಪ್ಲಾನ್ ಇಟ್ಕೊಂಡು ನಾವು ಮಾಡಬೇಕು.
okay ಹಾಂ ಸೂಪರ್.
ಅದೇ ಉದ್ದೇಶಕ್ಕೆ ಇದನ್ನೆಲ್ಲ ಅದೇ ರೀತಿ ಮಾಡಿದ್ದೀವಿ
ಓಕೆ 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 ಹಾಂ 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 ಈಗ ಇದು ಇದು ಯಾವ ಫೇಸು ಸರ್ ಟ್ವೆಂಟಿ ತರ್ಟಿ ತೊಗೊಳ್ಳೋದಾದರೆ?
ಸರ್. ಇದೆಲ್ಲ ನಿಮಗೆ ಸೂರ್ಯ ಹುಟ್ಟೋ ಬಾಗ್ಲು sir, East facing.
So east face, ಈಸ್ಟ್ ಫೇಸಿಗೆ ಟ್ವೆಂಟಿ ತರ್ಟಿ ಸಿಗುತ್ತೆ.
ಹೌದು
ಆಮೇಲೆ ಇನ್ನೊಂದು ಏನಂದರೆ ಇಬ್ಬರು ಸೇರಿ ತರ್ಟಿ ಫಾರ್ಟಿ ಡಬ್ಬಲ್ ಕಾರ್ನರ್ ತೊಗೊಂಡವ್ರಿಗಂತೂ ಅದ್ಭುತ, ಯಾರಿಗೆ ಸಿಕ್ಕರೆ ಇದು ಅಲ್ವಾ?
ಹೌದು, ಖಂಡಿತ. ಇದು ಮೂವತ್ತಕ್ಕೆ ಮೂವತ್ತೈದು ಬರುತ್ತೆ ಮೆಷರ್ಮೆಂಟ್ಸು.
ಮೂವತ್ತಕ್ಕೆ ಮೂವತ್ತೈದು ಬರುತ್ತೆ.
ಹೌದು
ಹೋ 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 ಹಾಂ, ಒಂಚೂರು ದೊಡ್ಡದಾಗುತ್ತೆ ಇದು.
ಹೌದು, ಕಾರ್ನರ್ ಒಂದು ಸೇಮ್ ಸರ್, ಇದು ಮೂವತ್ತಕ್ಕೆ ಮೂವತ್ತು ಬರುತ್ತೆ.
ಓಕೆ. ಇದು ಇದು ಮೂವತ್ತಕ್ಕೆ ಮೂವತ್ತು ಬರುತ್ತೆ, ಅಂದರೆ ಒಂಬೈನೂರು ಅಡಿ ಆಯಿತು.
ಹೌದು, ಒಂಬೈನೂರು ಅಡಿ ಬರುತ್ತೆ.
ಹಾಂ ಹಾಂ ಹಾಂ
ಅದ್ರ ಪಕ್ಕದೆಲ್ಲ ನಿಮ್ಗೆ ಇಪ್ಪತ್ತು ಮೂವತ್ತೆ
ಓಕೆ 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 ಹಾಂ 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 ಓ, ಈಸ್ಟಿಗೆ ಸಿಗೋ ಚಾನ್ಸಸ್ ಇದೆ ನಮಗೆ.
ಇದೆ ಸರ್. ಇವಾಗ ಬಂದರೆ ಏನು ಕಸ್ಟಮರ್ಸ್ ಇವಾಗ ನೋಡ್ಕೊ ಬರ್ತಾರೆ, ಅವ್ರಿಗೆ ಅವೈಲಬಿಲಿಟಿ ಇದೆ ಈಸ್ಟಲ್ಲಿ.
ಹಾಂ ಓಕೆ ಹಾಂ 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 ಆಮೇಲೆ ಈಗ ಅವರು ಬಂದರು ಅನ್ನೋದಾದರೆ ಬ್ಯಾಂಕಲ್ಲಿ ಎಷ್ಟು ಅವ್ರಿಗೆ ಆಗುತ್ತೆ ಸರ್ ಲೋನ್ ಎಷ್ಟಾಗುತ್ತೆ?
ಹ್ಞೂ ಸರ್, ಎಪ್ಪತ್ತೈದು ಪರ್ಸೆಂಟ್ವರೆಗೂ ಲೋನ್ ಮಾಡಿಸ್ಬೋದು ಸರ್.
ಎಪ್ಪತ್ತೈದು ಪರ್ಸೆಂಟ್ವರೆಗೆ ಅಂದರೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಅವ್ರು ರೆಡಿ ಇಟ್ಕೊಂಡ್ರೆ ಸಾಕ?
ಹೌದು, ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ಸಾಕಾಗುತ್ತೆ
ಸಾಕು. ಓಕೆ. ಈಗ ಇದು ಸ್ಕ್ವೇರ್ ಫೀಟ್ ರೇಟ್ ಏನು ಸರ್?
ಸರ್. ಈ ಪ್ರಾಜೆಕ್ಟ್ ಬಂದು ನಾವು ಎರಡು ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಕೋಟ್ ಮಾಡ್ತಾ ಇದ್ದೀವಿ.
ಹ್ಞೂ
ಇದನ್ನ ಹೆಚ್ಚು ಕಡಿಮೆ ನೆಗೋಷಿಯೇಷನ್ ಕೊಡ್ತಾ ಇದೀವಿ ಪ್ರೈಸಸ್ಸು. ಈ ಲೆವೆಲಲ್ಲಿ ಬಂದರೆ ಫ್ಯೂಚರ್ ಎಲ್ಲ ಡೆವಲಪ್ಮೆಂಟ್ ಎಲ್ಲ ಕಂಪ್ಲೀಟ್ ಆದರೆ ಪ್ರೈಸಸ್ನ ನಾವು ಹೈಕ್ ಮಾಡ್ತೀವಿ.
ಹಾಂ ಈಗ ಸದ್ಯಕ್ಕೆ ಅವ್ರು ಏನಾದರೂ ಬರೋದಾದರೆ ಈಗ ಆ ಎರಡು ಸಾವಿರದಲ್ಲಿ ಒಂಚೂರು ನೆಗೋಸಿಯೇಷನ್ ಇರುತ್ತೆ ಅಂತೀರಿ.
ಕೊಡ್ತೀವಿ ಖಂಡಿತ ಸರ್, ಮಾಡ್ಬೋದು ಸರ್.
ಹಾಂ ಹಾಂ ಮಾಡ್ಬೋದು ಬುಕ್ಕಿಂಗ್. ಬುಕ್ ಮಾಡ್ಬೋದಾದ್ರೆ ಎಷ್ಟು ಅಮೌಂಟಲ್ಲಿ ಅವ್ರು ಮಾಡಬೇಕಾಗ್ತದೆ ಹೇಗೆ?
ಈಗ ಸರ್ ಇವಾಗ ನಾವು ಬಂದು ಫೈವ್ ತೌಸಂಡ್ ರುಪೀಸ್ ಅಡ್ವಾನ್ಸ್ ಇಸ್ಕೊತೀವಿ, ಟೋಕನ್ ಅಡ್ವಾನ್ಸು.
ಓಕೆ.
ಅದು ಈಸ್ಕೊಂಡಾದ್ಮೇಲೆ ಡಾಕ್ಯುಮೆಂಟ್ ಕೊಡ್ತೀವಿ, ನೀವು ಲೀಗಲ್ ನೋಡಿ, ಲೀಗಲ್ ಎಲ್ಲ ಕ್ಲಿಯರೆನ್ಸ್ ಆದಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕೊಟ್ಟು ಅಗ್ರಿಮೆಂಟ್ ಮಾಡಿ ಲೋನ್ ಹೋಗ್ತೀರಾ ಅಂದರೆ ಲೋನು ಅಥವಾ ಕ್ಯಾಶ್ ಅಂದರೆ ರಿಜಿಸ್ಟ್ರೇಷನ್.
ಹ್ಞೂ ಈಗ ಟ್ವೆಂಟಿ ತರ್ಟಿ ಇಟ್ಕೊಳ್ಳೋದಾದರೆ ನಿಮ್ಮ ಲೆಕ್ಕದ ಪ್ರಕಾರ ಹನ್ನೆರಡು ಲಕ್ಷ ಆಗುತ್ತೆ ಹೆಚ್ಚು ಕಡಿಮೆ.
ಹ್ಞೂ ಹೌದು ಸರ್, ಹೌದು
ನಿಮ್ಮದು ಅವ್ರದ್ದು ಮಾತುಕತೆ ಆದಾಗ ಅದು ಹನ್ನೊಂದಕ್ಕೆ ಆಗ್ಬೋದು, ಹನ್ನೆರಡಕ್ಕೆ ಆಗ್ಬೋದು, ಏನೋ ಅಂದ ಆಗುತ್ತೆ ಅಂತ ಅನ್ಕೊಳ್ಳೋಣ.
ಖಂಡಿತ ಹೌದು.
ಆದರೆ ಅವರು ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದ್ರೆ ಎಷ್ಟು ಕೊಡಬೇಕಾಗುತ್ತೆ ಸರ್ ಅವರು?
ನಿಮಗೆ ಎರಡೂವರೆಯಿಂದ ಎರಡು ಮುಕ್ಕಾಲು ಲಕ್ಷ ಡೌನ್ ಪೇಮೆಂಟ್ ಮಾಡಬೇಕಾಗುತ್ತೆ ಸರ್.
ಎರಡು ಮುಕ್ಕಾಲು ಲಕ್ಷ.
ಹೌದು,
ಅವ್ರ ಹತ್ರ ಅಷ್ಟು ದುಡ್ಡಿದ್ರೆ ನೀವು ಉಳಿದಿದ್ದನ್ನ ಪೇ ಇದನ್ನ ಲೋನ್ ಮಾಡಿಸ್ಕೊಡ್ತೀರಿ, ಲೋನ್ ಕಟ್ಕೊಂಡು ಹೋದರೆ ಆಯಿತು ಅವ್ರದ್ದು.
ಲೋನ್ ಮಾಡಿಸ್ಕೊಡ್ತೀವಿ. ಹೌದು ಆಯಿತು.
ಇನ್ನೂ ಒಂದು ಕೆಲವೊಬ್ಬರಿಗೆ ಇಲ್ಲ ಸರ್ ಒಂದೇ ಸಲ ಮನೆ ಕಟ್ಟಿಸ್ತೀನಿ, ನಮಗೆ ಒಂಚೂರು ಜಾಸ್ತಿ ಲೋನ್ ಬೇಕು ಅಂತಂದ್ರೂ ಸಾಧ್ಯತೆಗಳು ಇದೆಯಾ?
ಕಾಂಪೋಸಿಟ್ ಲೋನ್ ಸಿಗುತ್ತೆ ಸರ್, ಕನ್ಸ್ಟ್ರಕ್ಷನಿಗೂ ಸೇರಿ ಸಿಗುತ್ತೆ ನಿಮಗೆ.
ಸೇರು ಸಿಗುತ್ತೆ, ಅದನ್ನು ಮಾಡಿಕೊಡ್ತೀರಿ ನೀವು ಅಲ್ವಾ?
ಹೌದು ಮಾಡಿಕೊಡ್ತೀವಿ ಸರ್, ಖಂಡಿತ ಖಂಡಿತ.
ಈಗ ಒಂದೇ ಸಲ ಮನೆ ಕಟ್ಕೊಂಡೇ ಹೋಗ್ಬಿಡೋಣ, ಯಾಕಂದ್ರೆ ಇದನ್ನ ತಿರ್ಸೋಕೆ ಒಂದು ನಾಲ್ಕೈದು ವರ್ಷ, ಮತ್ತು ಮನೆ ಕಟ್ಟಿದ್ದು ಇದನ್ನ ಮಾಡೋದೊಂದು ನಾಲ್ಕೈದು ವರ್ಷ ಬಾಡಿಗೆ ಕಟ್ಕೊಂಡು ಹೋಗೋ ಬದಲು ಇಲ್ಲಪ್ಪ ನನಗೊಂದು ಹತ್ತೆರಡು ಸಾವಿರ ಇಲ್ಲಿ ಉಳಿಯುತ್ತೆ ನಾನು ಮನೇಲಿ ಇರೋದ್ರಿಂದ, ಅಥವಾ ಡಬಲ್ ಗಿಬ್ಬಲ್ ಏನ ಮಾಡ್ಕೊಂಡು ಮೇಲೆ ಅವ್ರ ಬಾಡಿಗೆ ಕೊಟ್ಕೊಂಡು ಕೆಳಗಡೆ ನಾನು ಇರ್ತೀನಿ ಅದರಲ್ಲಿ ಉತ್ಪತ್ತಿ ಮಾಡೋ ಹಾಗೆ ಏನಾದರೂ ಪ್ಲ್ಯಾನ್ ಮಾಡಿದರೆ
ಹೌದು ಹೌದು, ತಿರ್ಗಾ ಅಲ್ಲೆಲ್ಲೋ ಬಾಡಿಗೆ ಕಟ್ಕೊಂಡು ವಾಸ ಇರಬೇಕು. ಹಾಂ ಮಾಡಿಸ್ಕೊಡೋಣ ಸರ್, ಕನ್ಸ್ಟ್ರಕ್ಷನ್ ಲೋನ್ ಆಗುತ್ತೆ ನಿಮಗೆ.
ಹಾಂ
ಕಾಂಪೋಸಿಟ್ ಅಂದರೆ ನಿಮಗೆ ಸೈಟ್ ಪರ್ಚೇಸಿಂಗ್ ಪ್ಲಸ್ ಕನ್ಸ್ಟ್ರಕ್ಷನಿಗೆ ಎರಡಕ್ಕೂ ಸೇರಿ ಲೋನ್ ಆಗುತ್ತೆ. ಆ ಲೋನ್ ಅವೈಲಬಿಲಿಟಿನೂ ಇದೆ ನಮ್ಮಲ್ಲಿ
ಹ್ಞೂ ಹ್ಞೂ ಓಕೆ. ಈಗ ಇನ್ನೊಂದು ಮಾತಾಡೋಣ, ಲೋನ್ ಮಾಡ ಬರೋದವ್ರಿಗೆ ಏನು ಗುಣ ಏನೇನು ಅವ್ರ ಹತ್ರ ಕಾಗದ ಪತ್ರ ಇರಬೇಕು, ಹೆಂಗೆ ರೆಡಿ ಆಗಿರ್ಬೇಕು, ಹೆಂಗೆ ಲೋನ್ ಸಿಗುತ್ತೆ ಅವ್ರಿಗೆ ಅಂತ. ಯಾಕಂದ್ರೆ ನಿಮ್ಮ ಹತ್ರ ಆಲ್ರೆಡಿ ಈಗ ನಾನು ಬರ್ತೀನಿ, ನನ್ನ ಹತ್ರ ಏನೂ ಇಲ್ಲ ಸರ್ ಅಂದ್ರೆ ಲೋನ್ ಆಗುತ್ತಾ ಬರೀ ಸೈಟ್ ತೋರಿಸಿದ್ರೆ, ಅಥವಾ ನಾನು ಏನನ್ನು ಹೊಂದಿರಬೇಕು ಅಂತೀರಿ?
ಸರ್. ಇವಾಗ ನೀವು ಕೆಲಸ ಮಾಡೋದಾದರೆ ನಿಮಗೆ ಮೂರು ತಿಂಗಳು ಸ್ಯಾಲ್ರಿ ಸ್ಲಿಪ್ ಇರಬೇಕು, ಆರು ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಆರು ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು, ಸಿವಿಲ್ ಸ್ಕೋರ್ ಅಂತ ಚೆನ್ನಾಗಿರ್ಬೇಕು.
ಇದಿಷ್ಟು ಕೊಟ್ಟರೆ ನಾವು ಲೋನ್ ಮಾಡಿಸ್ಕೊಡ್ತೀವಿ. ಹೌದು, ಮೂರು ತಿಂಗಳು. ಹೌದು ಖಂಡಿತ, ಅದು ಮೇಯ್ನ್ ಪಾಯಿಂಟೇ ಅದೇ ಸರ್, ಸಿಬಿಲ್ ಚೆನ್ನಾಗಿರ್ಬೇಕು.
ಹಾಂ ಅಲ್ವಾ? ಹಾಂ, ಅದೆಲ್ಲ ಓಕೆ ಆದ್ರೆ ಮಾತ್ರ ಇಲ್ಲಿ ಸಿಗುತ್ತೆ.
ಹೌದು,
ಅವೆಲ್ಲ ಏನಿಲ್ಲ ಅಂದ್ರೆ ಈ ಲ್ಯಾಂಡ್ ತೋರಿಸಿದ್ರು ಆಗಲ್ಲ, ಯಾಕಂದ್ರೆ ಮುಖ್ಯವಾಗಿ ಹೆಂಗೆ ರಿಟರ್ನ್ಸ್ ಕಟ್ತಾನೆ ಅನ್ನೋದು ಆಗುತ್ತೆ.
ಇಲ್ಲ ಖಂಡಿತ. ಇನ್ನೊಂದಿದೆ ಸರ್ ಆಪ್ಷನ್ನು, ನಿಮ್ಮಲ್ಲಿ ಯಾವುದೋ ಗಾಡಿ ಓಡಿಸ್ತಾ ಇದ್ದೀವಿ, ವೆಹಿಕಲ್ ಇದೆ ಓನ್ ಎಲ್ಲೋ ಬೋರ್ಡು, ಅಥವಾ ಆಟೋ ಓಡಿಸ್ತಾ ಇದ್ದೀವಿ, ಅವರಿಗೂ ಲೋನ್ಸ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ. ಹೌದಾ?
ಹಾಂ, ಬಟ್ ಅವಾಗ ರೇಟ್ ಆಫ್ ಇಂಟ್ರೆಸ್ಟ್ ಸ್ವಲ್ಪ ಜಂಪ್ ಆಗುತ್ತೆ, ಜಾಸ್ತಿ ಆಗುತ್ತೆ.
ಹಾಂ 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 ಹಾಂ
ಇವ್ರಿಗೆ ಏಯ್ಟ್ ಪಾಯಿಂಟ್ ಸಿಕ್ಸ್ ಆದರೆ ಅವ್ರಿಗೊಂದು ನೈನ್ ನೈನ್ ಪಾಯಿಂಟ್ ಫೈವ್ ಆ ಥರ ಆಗುತ್ತೆ.
ಹಾಂ
ಅವರಿಗೂ ಮಾಡ್ಬೋದು ಮಾಡ್ಬೋದು ಸರ್.
ಮಾಡಬಹುದು. ಓಕೆ ಓಕೆ. ಹಾಂ, ಅಂದರೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಇಟ್ಕೊಳ್ಳೋದು ಒಳ್ಳೇದವರು ಅಲ್ವಾ?
ಹೌದು, ಬ್ಯಾಂಕ್ ಟ್ರಾನ್ಸಾಕ್ಷನ್ ಇತ್ತು ಅಂದರೆ ಅವರಿಗೂ ಮಾಡ್ಬೋದು ಲೋನ್, ತೊಂದರೆ ಇಲ್ಲ.
ಹಾಂ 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 ಹಾಗಾಗಿ ನಿಮ್ಮಲ್ಲಿ ಬಂದರೆ ಅದನ್ನೆಲ್ಲ ಮಾಡಿಕೊಡುವಂಥ ಚಾನ್ಸ್ ಇದೆ ಅಂತೇಳಿ.
ಹ್ಞೂ ಹೌದು.
ಆಮೇಲೆ ಇನ್ನೊಂದು ಈಗ ಏನಾಗ್ತದೆ, ದೂರದವರು ಮಾತಾಡೋಣ, ಎಲ್ಲೋ ನಾನು ಬೇರೆ ಊರಲ್ಲಿ ಇದ್ದೀನಪ್ಪ, ಹುಬ್ಳಿ, ಬಿಜಾಪುರ, ಇನ್ನೆಲ್ಲೋ ಇದ್ದೀನಿ, ಬೆಂಗಳೂರಲ್ಲಿ ಯಾಕೆ ಸೈಟ್ ಮಾಡಬೇಕು ಅಂತ ಹೇಳಿದ್ರೆ ಅಂಥವ್ರಿಗೆ ಏನು ಹೇಳ್ತೀರಿ ನೀವು?
ಹ್ಞೂ ಸರ್, ಇವತ್ತು ಬೆಂಗಳೂರು ನೀವು ನೋಡಿರ್ಬೋದು ಸರ್, ಮುಂಚೆ ಹೇಗಿತ್ತು ಇವತ್ತು ಹೇಗಿದೆ.
ಹ್ಞೂ ಹ್ಞೂ
ನಾವು ಜಯನಗರ, ಜೆ ಪಿ ನಗರ ಅದೆಲ್ಲ ಹದಿನೈದು ವರ್ಷದಿಂದ ಕಾಡು ಅನ್ನೋದು.
ಹ್ಞೂ ಹ್ಞೂ
ಇವತ್ತು ಅದು ದೊಡ್ಡ ಸಿಟಿ.
ಹ್ಞೂ
ನಮ್ಮ ದೊಡ್ಡಾಲದ ಮರನೂ ಅಷ್ಟೇ ಸರ್, ಈ ಸುತ್ತಮುತ್ತನೂ ಅಷ್ಟೇ.
ಹ್ಞೂ
ಯಾಕೆಂದ್ರೆ ಬಿ ಡಿ ಎ ಕೆಂಪೇಗೌಡ ನಿಮ್ಗೆ ಹೇಳ್ದಂಗೆ ಐದು ಸಾವಿರ ಎಕರಲ್ಲಿ ಆಗಿದೆ. ದೊಡ್ಡಾಲದ ಮರ ಸುತ್ತಮುತ್ತ ಬಂತ್ರಿ ಅಂತ ಹೇಳಿದ್ರೆ ಎಲ್ಲ ಲೇಔಟ್ಸ್, ಕರ್ನಾಟಕ ಹೌಸಿಂಗ್ ಬೋರ್ಡ್ ಅವ್ರದ್ದು ಲೇಔಟ್ ಇದೆ, ಕರ್ನಾಟಕ ಹೌಸಿಂಗ್ ಫೆಡರೇಷನ್, ತುಂಬಾ ಲೇಔಟ್ಸ್ಗಳಿದೆ. ಇದೆಲ್ಲ ಡೆವಲಪ್ಮೆಂಟ್ ಆಯ್ತು ಅಂದ್ರೆ ನಿಮ್ಗೆ ಫ್ಯೂಚರ್ಗೆ ಒಳ್ಳೆ ರಿಟರ್ನ್ಸು ಸಿಗುತ್ತೆ ಲೇಔಟ್ನಲ್ಲಿ.
ಹ್ಞೂ ಹ್ಞೂ
ನೀವು ಅಲ್ಲೆಲ್ಲ ಇದ್ಕೊಂಡು ನೀವು ಇಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂದ್ರೆ ಅದು ಫ್ಯೂಚರ್ ನಿಮ್ಮ ಮಕ್ಳಿಗೋ ಇನ್ನೊಬ್ರಿಗೋ ಕಾಲಕ್ಕೋ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನನ್ನ ಪ್ರಾಪರ್ಟಿ ಒಂದು ಇದೆ ಬೆಂಗಳೂರಲ್ಲಿ ಅಂತ ಪರ್ಚೇಸ್ ಮಾಡಿಬಿಟ್ಬಿಟ್ರೆ ಇನ್ನು ಹತ್ತು ವರ್ಷ ಹದಿನೈದು ವರ್ಷ ನಿಮ್ಮ ಮಕ್ಕಳು ಯಾರೋ ಇಲ್ಲಿಗೆ ಸೆಟ್ಲ್ ಆಗಕ್ ಬಂದ್ರು ಅವ್ರಿಗೊಂದು ನೆಲೆ ಅಂತ ಹೇಳಿ ಆಗುತ್ತೆ.
ಹ್ಞೂ ಹ್ಞೂ ಕೆಲವೊಬ್ರು ಹೇಳ್ತಾರೆ ಸುಮ್ಮನೆ ಹಂಗೆ ಕೇಳೋದಕ್ಕೆ ಇದು ಡಬಲ್ ಆಗ್ಬಿಡುತ್ತೆ ಒಂದು ವರ್ಷದಲ್ಲಿ ಅಂತ ಒಂದಿರುತ್ತೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಕ್ಲಿಯರ್ ಆಗಿ ಹೇಳ್ಬೇಕು ಅಂದ್ರೆ ಸರ್, ಒಂದು ವರ್ಷಕ್ಕೆ ಯಾವುದೇ ಪ್ರಾಪರ್ಟಿ ಡಬಲ್ ಆಗಲ್ಲ ಸರ್, ಕಷ್ಟ ಇದೆ,
ಹಾಂ, ಆಗಲ್ಲ, ಸುಳ್ಳದು. ಹ್ಞೂ
ಯಾಕೆಂದ್ರೆ ಸರ್ ಇವತ್ತು ಯಾರೋ ಪಾಪ ಒಂದು ಸೈಟ್ ತಗೋಬೇಕು, ಏನೋ ಒಂದು ನನ್ನ ಹತ್ರ ದುಡ್ಡಿದೆ ಅಥವಾ ಏನೋ ಸಾಲ ಸೂಲ ಮಾಡಿ ತಂದಾಕ್ತೀನಿ, ಒಂದು ವರ್ಷದಲ್ಲಿ ಡಬಲ್ ಆಗುತ್ತೆ ಅನ್ನೋ ಆಸೆಲಿ ಬಂದ್ಬಿಡ್ತಾರೆ.
ಹಾಂ
ಅದನ್ನ ಸಾಲ ಸೈಟ್ ಮಾಡಿ ಒಂದು ವರ್ಷ ಆದ್ಮೇಲೆ ನನ್ನ ಸಾಲ ತೀರ್ಸ್ಕೋಬಹುದು, ಅರ್ಧ ಹೋಗುತ್ತೆ ಅರ್ಧ ಉಳಿಯುತ್ತೆ ಅನ್ನೋ ಉದ್ದೇಶಕ್ಕೆ.
ಹಾಂ ಹಾಂ ಹಾಂ
ಅದು ತಪ್ಪು. ಯಾಕೆಂದ್ರೆ ನಾವು ನಾವು ಅವ್ರನ್ನ ತಂದು ಇಕ್ಕಟ್ಟಲ್ಲಿ ಸಿಗಿಸ್ದಂಗೆ ಆಗುತ್ತೆ.
ಹಾಂ ಹಾಂ
ಆಸೆ ತೋರಿಸಿ, ಇದೇನೋ ಹೇಳ್ತಾರಲ್ಲ ಒಂದ್ ಗಾದೆ, ಆಸೆ ತೋರಿಸ್ಬಿಟ್ಟು ನಾವು ಕಸ್ಟಮರ್ನ ತಂದು ಹಳ್ಳಕ್ಕೆ ತಳ್ಳಬಾರ್ದು.
ಹಾಂ ಹಾಂ ಓಕೆ.
ನಮ್ಮಲ್ಲಿ ಏನ್ ನಡೀತಾ ಇದೆ ಸರ್, ನೀವು ಒಂದು ವರ್ಷ ಬಿಟ್ರೆ ಆರ್ನೂರಿಂದ ಏಳ್ನೂರು ರೂಪಾಯಿ ರೈಸ್ ಆಗುತ್ತೆ.
ಹಾಂ ಹಾಂ
ಐನೂರು, ಆರ್ನೂರು, ಏಳ್ನೂರು ಹೆಂಗೆ ಅಂದ್ರೆ ಡೆವಲಪ್ಮೆಂಟ್ಸ್ ಹೆಂಗಾಗುತ್ತೆ ಅದ್ರ ಮೇಲೆ ಡಿಪೆಂಡ್ಸು.
ಹಾಂ ಹ್ಞೂ
ಮನೆಗಳಾದ್ರೆ ನಿಮಗೆ ಲೇಔಟ್ಸಲ್ಲಿ ಪ್ರೈಸಸ್ ಹೈಕ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಯಾರೋ ಅವ್ರ ಫ್ಯಾಮಿಲಿ ಅವರು ಯಾರೋ ಬರ್ತಾರೆ, ಒಂದು ಮನೆ ಆಯ್ತು ಅಂದ್ಕೊಳ್ಳಿ, ನಮ್ಗೆ ಈ ಲೇಔಟಲ್ಲಿ ಸೈಟ್ ಇದ್ರೆ ಹೇಳಿ ಅಂತ ಹೇಳ್ತಾರೆ. ಅವರು ತೋರಿಸಿದಾಗ ಪಕ್ಕದವರು ಯಾರು ಕೊಡ್ತೀನಿ ಅಂತ ಹೇಳ್ತಾರೆ, ನೀವೇನು ತೊಗೊಂಡಿರ್ತೀರ ಅದಕ್ಕಿಂತ ಮುನ್ನೂರು ನಾನ್ನೂರು ರೂಪಾಯಿ ರೈಸ್ ಅಂತೂ ಆಗುತ್ತೆ ಒಂದು ವರ್ಷದಲ್ಲಿ. ಒನ್ ಟು ಡಬಲ್ ಅಂತೂ ಆಗಲ್ಲ ಸರ್,
ಆಗಲ್ಲ. ಆಮೇಲೆ ಇನ್ನೂ ಒಂದು ಕ್ಯಾಲ್ಕುಲೇಷನ್ ನಾವು ಏನು ಮಾಡ್ಬೇಕಾಗುತ್ತೆ ಅಂದ್ರೆ ಮೋಸ್ಟ್ಲಿ ಅದನ್ನ ಮರ್ತು ಬಿಟ್ಟಿರ್ತೀವಿ.
ಹ್ಞೂ
ಬರೀ ಸೈಟ್ದು ಮಾತ್ರ ಕ್ಯಾಲ್ಕುಲೇಷನ್ ಮಾಡ್ತೀವಿ, ಈ ಕಡೆ ನಾವು ಲೋನಿಗೆ ದುಡ್ಡು ತೊಗೊಂಡ್ಬಿಟ್ರೆ ಅದ್ರ ಬಡ್ಡಿ ಕೂಡ ಲೆಕ್ಕ ಹಾಕ್ಬೇಕಾಗ್ತದೆ.
ಹೌದು ಹೌದು,
ಒಂದು ಕಡೆ ಅದು ಬೆಳೆಯುತ್ತೆ. ಸೊ ರಿಸ್ಕ್ ಫ್ಯಾಕ್ಟರ್ ಇದೆ ಇದರಲ್ಲಿ. ಅಂದರೆ ನೀವೊಂದು ನಾಲ್ಕೈದು ವರ್ಷ ಆದರೂ ತಡಿಬೇಕು ಅಂತ.
ಖಂಡಿತ ಸರ್, ಹೌದು,
ಒಂದು ಕಡೆ ನಿಮ್ಮ ಲೋನ್ ತೀರ್ತಾ ಬಂದಾಗ ಇದ್ರದ್ದು ಹೈಪ್ ಆಗಿರುತ್ತೆ ಅಲ್ವಾ, ಏನಾದರೂ ಲಾಭ ಸಿಗುತ್ತೆ.
ಪ್ರೈಸ್ ಹೆವಿ ಹೈಕ್ ಆಗಿರುತ್ತೆ. ಹೌದು,
ನೀವು ಹೇಳ್ದಂಗೆ ಇಮ್ಮಿಡಿಯೇಟ್ ಏನೋ ಜಾದೂ ಮಾಡ್ಬಿಡ್ತೀನಿ ಏನೋ ಹಂಗೆಲ್ಲ ಆಗಲ್ಲ.
ಅದೆಲ್ಲ ಆಗಲ್ಲ ಸರ್.
ಹಾಂ
ಏನಿದೆ ಕ್ಲಿಯರ್ ಆಗಿ ನೀವು ಒಂದು ವರ್ಷ ಬಿಟ್ಟರೆ ಆರುನೂರಿಂದ ಏಳ್ನೂರು ರೂಪಾಯಿ ರೈಸ್ ಆಗ್ಬೋದು, ಇದು ವಾಸ್ತವತೆ.
ಹ್ಞೂ ವಾಸ್ತವತೆ ಅದನ್ನು ನೀವೇ ಮಾಡಿಸ್ಕೊಡ್ತೀರಿ.
ಖಂಡಿತ ಸರ್, ಮಾಡಿಸ್ಕೊಡ್ತೀವಿ.
ಅಂಥವು ಏನಾರು ರೀಸೇಲ್ ಬಂದರೆ ನಿಮಗೆ ಹೇಳಿದ್ರು ಸಾಕು, ನನಗೆ ಹಿಂಗೆ ಆಗಿದೆ ಸರ್, ನನಗೆ ಯಾಕೋ ನಂದೇನೋ ಕಮಿಟ್ಮೆಂಟ್ ಇದೆ, ನೀವು ಸೇಲ್ ಮಾಡಿಕೊಡ್ರಿ ಅಂದರೆ ನೀವು ಅದನ್ನು ಮಾಡಿಕೊಡ್ತೀರಿ.
ಹೌದು, ರೀಸೇಲ್ ಬಂದಾಗ ಮಾಡಿಸ್ಕೊಡ್ತೀವಿ. ಹೌದು, ಖಂಡಿತ ಮಾಡಿಸ್ಕೊಡ್ತೀವಿ ಸರ್. ಯಾಕೆಂದರೆ ನಮ್ಗೆ ಹಳೆ ಲೇಔಟ್ಗಳಲ್ಲಿ ತೊಗೊಂಡಿರೋ ಕಸ್ಟಮರ್ಸ್ ಇವತ್ತು ಬರ್ತಾರೆ, ಇಲ್ಲ ಅವ್ರ ರಿಲೇಷನ್ ಯಾರಿಗೋ ಬೇಕಿರುತ್ತೆ, ಸರ್ ನೀವೇ ಮಾಡಿದ್ರಲ್ಲ ಲೇಔಟ್ಸು, ಅದ್ರಲ್ಲಿ ಯಾರಾದರೂ ಕೊಡೋಂಗಿದ್ರೆ ಹೇಳಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅವಾಗ ಹೇಳಿ ಅವ್ರನ್ನೇ ಮಾತಾಡಿಸಿ ಆ ಸೈಟ್ನ ಕೊಡ್ಸ್ಕೊಟ್ಟಿರೋದು ಇದೆ ನಮ್ಮಲ್ಲಿ.
ಹ್ಞೂ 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 ಹ್ಮ್ ಹ್ಮ್ ಓಕೆ, ಹಂಗಂದ್ರೆ ನನಗೀಗ ನಿಮ್ಮ ಮಾತು ಕೇಳಿದಾಗ ಅನ್ಸುತ್ತೆ, ಸುಮಾರು ಲೇಔಟ್ಗಳು ನಾನು ಬರೋ ಮುಂದೆ ನೋಡ್ತಾ ಇದ್ದೆ, ಅವರೆಲ್ಲ ಇನ್ವೆಸ್ಟ್ಮೆಂಟಿಗೋಸ್ಕರ ಮುಂದಿನ ಫ್ಯೂಚರಲ್ಲಿ ಇಲ್ಲೆಲ್ಲ ಮಾಡಿದ್ದಾರೆ ಅಂತ ಕಾಣಿಸುತ್ತೆ ಅಂತ.
ಇದು ನಡೆಯುತ್ತೆ. ಹೌದು ಸರ್, ಖಂಡಿತ ಸರ್. ಇವತ್ತು ನಮ್ಮ ಬೆಂಗಳೂರು ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ಸೂಪರ್ ಫಾಸ್ಟ್ ಆಗಿ ಆಗ್ತಾ ಇದೆ. ನಮ್ಮ ಸುತ್ತಮುತ್ತ ಎಲ್ಲಾ ಕಡೆನೂ ಒಳ್ಳೆ ಡೆವಲಪ್ಮೆಂಟ್ಸ್ ಇದೆ. ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ಬಿಡದಿ ಬಂದು ಸ್ಮಾರ್ಟ್ ಸಿಟಿ ಪ್ಲಾನಿಂಗ್ ಅಲ್ಲಿ ಇದೆ, ಇಂಡಸ್ಟ್ರಿಯಲ್ ಏರಿಯಾ ಆಗಿದೆ. ಕುಂಬ್ಳುಗೋಡು ಅಷ್ಟೇ, ನಮ್ಗೆ ಹತ್ರದಲ್ಲೇ ಇದೆ ಕುಂಬ್ಳುಗೋಡು ಇಂಡಸ್ಟ್ರಿಯಲ್ ಏರಿಯಾ. ಅದಾದ್ಮೇಲೆ ನಿಮಗೆ ಫ್ಯೂಚರ್ ಒಂದು ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ಅಲ್ಲಿ ರಾಮನಗರ, ಆ, ಚನ್ನಪಟ್ಟಣ, ನೆಲಮಂಗ್ಲ ಕನೆಕ್ಟ್ ಮಾಡೋದಕ್ಕೆ ಒಂದು ಬೈಪಾಸ್ ರೋಡ್ ಮಾಡ್ತಾ ಇದ್ದಾರೆ.
ಓಕೆ, ಈ ಮುನ್ನೂರ ಇಪ್ಪತ್ತಡಿ ಬಿಟ್ಟು.
ಅದ್ point ಆಗಿದೆ. ಹೌದು. ಹೌದು, ಅದು ಪಾಯಿಂಟ್ ಆಗಿದೆ, ಬಟ್ ಇನ್ನೂ ವರ್ಕ್ ಸ್ಟಾರ್ಟ್ ಆಗಬೇಕು.
ಹಾ. ಓಕೆ ಹ್ಮ್ ಹ್ಮ್ ಹ್ಮ್
ಅದು ಸ್ಟಾರ್ಟ್ ಆದ್ರೆ ಇನ್ನೂ ಒಳ್ಳೆ ಹೈಕ್ಸ್ ಆಗುತ್ತೆ ನಿಮಗೆ ಈ ಸರೌಂಡಿಂಗ್ ಅಲ್ಲಿ.
ಹ್ಮ್ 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 ಓಕೆ, ಯಾರು ದುಡುಕ್ಬೇಡಿ ಅನ್ನೋದೊಂದು ಇದು.
ಖಂಡಿತ.
ಲೇಔಟ್ಗಳು ಅಲ್ಲಿಂದ ನೋಡ್ತಾ ಇದ್ ಬಂದ್ರೆ ನಿಮಗೆ ತಲೆ ತಿರುಗೋಗುತ್ತೆ, ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ, ಇಲ್ಲಿ ತಗೊಂಡ್ರೆ ಬೆಟ್ರಾ ಅಲ್ಲಿ ತಗೊಂಡ್ರೆ ಬೆಟ್ರಾ ಅಂತ ಅನ್ಸೇ ಅನ್ಸುತ್ತೆ ಅಲ್ವಾ?
ಹೌದು. ಹೌದು, ನಿಜ ಅದು.
ಬಟ್ ಅದಕ್ಕೆ ಬೀಳ್ಬೇಡಿ ಅಂತೀರಿ.
ಖಂಡಿತ ಸರ್.
ನೀವು ಭೂಮಿ ಎಲ್ಲಾದ್ರೂ ಮಾಡಿ ನಿಮ್ಮ ವಾಸ್ತವತೆ ತಿಳ್ಕೊಳ್ಳಿ.
ಹೌದು, ನಿಮ್ಮ ಫೈನಾನ್ಷಿಯಲ್ ಸಿಚುವೇಶನ್ ಏನಿದೆ ಅದ್ರ ತಕ್ಕನಾಗಿ ಮಾಡಿ ಪ್ರಾಪರ್ಟಿನ.
ಹಾ. ಹಾ
ಆ ಕೈಗೆ ಏನ್ ಎಟ್ಕುತ್ತೆ ಅದನ್ನ ಮಾಡಿ, ಕೈಗೆ ಎಟ್ಕದಿರೋದನ್ನ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತೀನಿ ಸರ್ ನಾನು.
ಹಾ. ಓಕೆ
ಪ್ರತಿ ಒಂದು ಕಸ್ಟಮರ್ಗೂ ಅಷ್ಟೇ, ಏನಿದೆ ಅದನ್ನ ಮಾಡಬೇಕು.
ಹಾ
ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು ಸರ್.
ಹೌದು, ಈ ಬಹಳ ಅದ್ಭುತವಾದ ಮಾತು ಹೇಳಿದ್ರಿ.
ಖಂಡಿತ.
ಏನು ಗೊತ್ತಾ, ನನಗೆ ಡೆವಲಪರ್ ಈ ಮಾತು ಹೇಳ್ತಾರೆ ಅನ್ನೋದೇ ಖುಷಿ ಬರುತ್ತೆ. ಯಾಕೆ ಅಂದ್ರೆ, ಇಲ್ಲ ಸರ್, ಅಯ್ಯೋ ನೋಡ್ಬಿಡಿ ಸರ್, ಇನ್ನು ಒಂದು ವರ್ಷ ಬಿಟ್ಟು ಬನ್ನಿ ಸರ್, ಆರು ತಿಂಗಳು ಬಿಟ್ಟು ಬನ್ನಿ ಸರ್ ಅಂತ ಹೇಳೋದು ಕೇಳೇ ಇರ್ತೀವಿ ನಾವು. ಬಟ್ ನೀವು ಯೋಚನೆ ಮಾಡಿ ತಗೊಳ್ಳೋರು ಅಂತ ಹೇಳ್ತಾ ಇರ್ತೀರಿ. ಯಾಕೆ ಅಂತಂದ್ರೆ ಲಕ್ಷಾಂತರ ರೂಪಾಯಿ ಆ, ಬಂಡವಾಳದ ಜೊತೆ ಆಟ ಆಡ್ತಿರ್ತೀವಿ ನಾವು ಅಂತ.
ಖಂಡಿತ ಸರ್. ಯಾಕೆಂದ್ರೆ ಜೊತೆಗೆ ಫ್ಯಾಮಿಲಿನೂ ಇರುತ್ತೆ. ಇವತ್ತೊಂದು ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ರೆ ನಾನೆಲ್ಲ ಲೋನಿಗೆ ತುಂಬ್ತಾ ಹೋದ್ರೆ ಫ್ಯಾಮಿಲಿ ಅದನ್ನು ಯೋಚನೆ ಮಾಡ್ಬೇಕಲ್ಲ ಸರ್. ಫ್ಯಾಮಿಲಿನೂ ನಡಿಬೇಕು, ಬಾಡಿಗೆನೂ ನಡಿಬೇಕು. ನೀವು ನನ್ನ ಹತ್ರ ಸ್ವಲ್ಪ ಅಮೌಂಟ್ ಇದೆ, ನನಗೆ ಬರೋದ್ರಲ್ಲಿ ನನ್ನ ಫ್ಯಾಮಿಲಿ ಮೇಂಟೈನ್ ಮಾಡ್ಕೊಂಡು ಲೋನ್ ಕಟ್ಕೊಂಡು ಹೋಗ್ಬೋದು ಅಂದ್ರೆ ಖಂಡಿತ ಬನ್ನಿ, ಸೈಟ್ ಮಾಡಿ.
ಹಾ ಹಾ ಹಾ
ಫ್ಯೂಚರ್ಗೆ ಒಳ್ಳೇದಾಗುತ್ತೆ ನಿಮಗೆ. ಅಥವಾ ಒಂದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ, ಅಲ್ಲಿ ಕೂಡ ಬಾಡಿಗೆ ಇಲ್ಲೇ ಹೋಗುತ್ತೆ, ಲೋನ್ ಕಟ್ಟಿ.
ಹಾ
ಅಲ್ಲೇನು ಹತ್ತು ಸಾವಿರ ಲೋನ್ ಕ ಬಾಡಿಗೆ ಕಟ್ತೀರಾ, ಅದನ್ನ ಇಲ್ಲಿ ಇ ಎಮ್ ಐ ಕಟ್ಟಿ, ಉಳಿಯುತ್ತೆ.
ಇ ಎಮ್ I ಹಂಗೆ
ಅದನ್ನ ಪ್ಲಾನ್ ಮಾಡ್ಕೊಂಡು ಮಾಡಬೇಕು ಸರ್. ನಾನು ಇವತ್ತು ಸೈಟ್ ತಗೋಬಿಡ್ತೀನಿ, ನನ್ಗೆ ಆ ಥರ ಇದೆ, ನನ್ಗೆ ಅರ್ಜೆನ್ಸಿ ಇದೆ, ನಾನು ತಗೊಂಡು ಮಾಡ್ಬಿಡ್ತೀನಿ ಅಂತ ಬೇಡ.
ಹಾ
ತುಂಬಾ ನೋ- ನೋವಾಗುತ್ತೆ ಅದು ಫ್ಯೂಚರ್.
ಓಕೆ, ಆಮೇಲೆ ಈ ಭೂಮಿಗೆ ಹಾಕೋದು ಒಂದು ರೀತಿಯಿಂದ ಒಂದು ಬೆಟರ್ ಏನಂತ ಹೇಳಿದ್ರೆ, ಎಲ್ಲೋ ಚೀಟಿ ಹಾಕ್ಬಿಡ್ತೀವಿ, ಕಳ್ಕೊಂಡ್ಬಿಡ್ತೀವಿ, ಅಥವಾ ಇನ್ಯಾವುದೋ ದುಡ್ಡಿನ ಆಸೆಗೆ ಇನ್ನೆಲ್ಲೋ ಹಾಕ್ಬಿಟ್ಟು ದುಡ್ಡು ಕಳ್ಕೊಂಡವ್ರು ಇದ್ದಾರೆ.
ಹೌದು.
ಹಂಗೆ ಮಾಡೋ ಬದಲು ಏನಾದರೂ ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡೋ ಆಸೆ ಇದ್ರೆ ಲ್ಯಾಂಡ್ ಮೇಲೆ ಮಾಡಿ.
ಲ್ಯಾಂಡ್ ಮೇಲೆ ಹಾಕಿ ಸರ್, ಖಂಡಿತ ಸರ್. ಎಲ್ಲೂ ಹೋಗಲ್ಲ ಸರ್. ಲ್ಯಾಂಡ್ ಮೇಲೆ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ, ರಿಟರ್ನ್ಸು ಸಿಗುತ್ತೆ.
ಹಾ.
ಒಂದ್ ಐದು ವರ್ಷ ಬಿಟ್ರೆ ನಿಮ್ ಮಕ್ಳಿಗೂ ಒಳ್ಳೇದಾಗುತ್ತೆ, ನಿಮ್ ಫ್ಯಾಮಿಲಿಗೂ ಒಳ್ಳೇದಾಗುತ್ತೆ ಅಲ್ವಾ?
ಹಾ. Okay.
ಅದಕ್ಕೇನೆ ಫ್ಯೂಚರ್ ಪ್ಲಾನ್ ಮಾಡ್ಕೊಂಡು ಇನ್ವೆಸ್ಟ್ ಮಾಡಿ. ಲ್ಯಾಂಡ್ಸ್ ಮೇಲೆ ಇನ್ವೆಸ್ಟ್ ಮಾಡಬೇಕು ಸರ್. ಬೆಂಗಳೂರಲ್ಲಿ ಇವತ್ತು ಒಂದು ಜಾಗದಲ್ಲಿ ಇವತ್ತಿದ್ದ ಬೆಲೆ ನಾಳೆ ಇಲ್ಲ, ಹೈಕ್ ಆಗ್ತಾನೆ ಇದೆ.
ಹ್ಮ್ ಹ್ಮ್
ಇವತ್ತು ನಾವು ಹಳೆ ಪ್ರಾಜೆಕ್ಟ್ ನಿಮಗೆ ತೋರಿಸ್ತಾ ಸರ್.
ಹೌದು.
ಲಾಸ್ಟ್ ಟೈಮ್ ಮಾಡಿದ್ವಿ, ಫೋರ್ ಮಂತ್ಸ್ ಆಯಿತು.
ಹ್ಞೂ
ನಾವು ಅವಾಗ ಒಳ್ಳೆ ರೇಟಿಗೆ ಕೊಟ್ಟಿದ್ದೀವಿ ಕಸ್ಟಮರು.
ಹ್ಞೂ
ಇವತ್ತು ಅವರಿಗೆ ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಲಾಭ ಸಿಕ್ಕಿದೆ ಆಲ್ಮೋಸ್ಟ್ ಒಂದು ನಾಲ್ಕು ತಿಂಗಳಿಂದ.
ನಾಲ್ಕು ತಿಂಗಳಲ್ಲಿಗೆ.
ಹೌದು, ಅದೇ ಕಸ್ಟಮರ್ಸು ಕೆಲವರು ಬಂದು ತೊಗೊಂಡಿದ್ದಾರೆ ಇದರಲ್ಲಿ.
ಓಕೆ. ಹಾಂ.
ಆ ಬುಕ್ಕಿಂಗ್ಸ್ ಏನಾಗಿದೆ ಅಂದರೆ ಸೇಮ್ ಅದೇ ಕಸ್ಟಮರ್ ಅವ್ರ ಫ್ಯಾಮಿಲಿ ರಿಲೇಟಿವ್ಸ್ಗೆಲ್ಲ ರೆಫರ್ ಮಾಡಿಸಿ ಕೊಡಿಸಿದ್ದಾರೆ.
ಓಕೆ. ಹಾಂ ಹಾಂ. ಮೋಸ್ಟ್ಲಿ ನಿಮ್ಮ ಈ ಧೋರಣೆನೇ ಕಸ್ಟಮರ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಖಂಡಿತ ಸರ್,
ನಿಜ ಹೇಳ್ತಾರೆ, ಆಮೇಲೆ ಏನು ಮುಚ್ಚುಮರೆ ಇರೋದಿಲ್ಲ ಅನ್ನೋದೇ ಒಂದು ಪ್ಲಸ್ ಪಾಯಿಂಟು ಅಂತ.
ಹೌದು ಸರ್. ಯಾಕೆಂದರೆ ಮುಚ್ಚುಮರೆ ಏನು ಮಾಡಬಾರ್ದು ಸರ್.
ಹಾಂ
ಈ ವಿಚಾರದಲ್ಲಿ ಲ್ಯಾಂಡು ಏನು ಪರ್ಚೇಸ್ ಮಾಡ್ತಾರೆ ಏನು ಮುಚ್ಚುಮರೆ ಬೇಡ ಸರ್.
ಹಾಂ
ಲೀಗಲ್ ಏನಿದೆ ಅದನ್ನೆಲ್ಲ ಪ್ರತಿಯೊಂದು ಅವ್ರಿಗೆ ಸಂದೇಶ ಕೊಟ್ಟು ಅದನ್ನ ಹೇಳಾದ್ಮೇಲೆ ಅವ್ರ ಚಾಯ್ಸು ಸರ್.
ಹಾಂ
ಅದು ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕಾ ಬಿಡಬೇಕಾ ಅವ್ರ ಚಾಯ್ಸ್ ಆಗಿರೋದ್ರಿಂದ ಅವ್ರಿಗೆ ತಿಳಿ ಹೇಳ್ಬೇಕು ಸರ್.
ಹ್ಞೂ
ಅದು ಆ ಕೆಲಸ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ಅದು ಕೆಲವು ಕಸ್ಟಮರ್ ತುಂಬಾ ಇಷ್ಟ ಆಗಿದೆ, ಅದರಿಂದ ಕಂಟಿನ್ಯೂಷನ್ ಬರ್ತಾ ಇದ್ದಾರೆ ನಮ್ಮ ಹತ್ರ.
ಹ್ಞೂ ಓಕೆ ಓಕೆ ಸರ್, ಈಗ ಮುಂದಕ್ಕೆ ಬರೋದಾದರೆ ಸೈಟ್ ಆಯಿತು, ನಿಮ್ಮದು ಎಲ್ಲ ಒಪ್ಕೊಂಡ್ವಿ, ಡಾಕ್ಯುಮೆಂಟ್ ಚೆಕ್ ಮಾಡಿಸಿದ್ವಿ, ಎಲ್ಲ ಆಯಿತು.
ಹಾಂ
ನನಗೆ ಅಡ್ವಾನ್ಸ್ ಕೊಟ್ಟು ಕೊಟ್ಟೋದಾದ್ರೆ ಎಷ್ಟು ಕೊಡಬೇಕು, ಎಷ್ಟು ನನಗೆ ತಿಂಗಳು ಟೈಮ್ ಕೊಡ್ತೀರಿ?
ಸರ್, ಇವಾಗ five thousand rupees booking amount ಇರುತ್ತೆ. ಡಾಕ್ಯುಮೆಂಟ್ ತೊಗೊಂಡು ಹೋಗ್ತೀರಾ, ಲೀಗಲ್ ಮಾಡ್ಕೊತೀರಾ, ಓಕೆ ಆಯಿತು ಅಂತ ಹೇಳಿದ್ರೆ ಬಂದರೆ twenty five percent down payment ಇರುತ್ತೆ.
ಹಾಂ ಓಕೆ. ಹ್ಞೂ ಮೂರು ತಿಂಗಳು ಟೈಮ್ ಇರುತ್ತೆ.
ಮೂರು ತಿಂಗಳು ಟೈಮ್ ಇರುತ್ತೆ. ಹೌದು, ತ್ರೀ ಮಂತ್ಸ್ ಒಳಗಡೆ ನಿಮಗೆ ಲೋನ್ಸ್ ಹೋಗೋದಾದರೆ ನಾವೇ ಲೋನ್ ಮಾಡಿಕೊಡ್ತೀವಿ.
ಹ್ಞೂ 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 ಹಾಂ
Within twenty five thirty days ಒಳಗಡೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ.
ಓಕೆ.
ಕಾಮನ್ ಆಗಿ ಅಗ್ರಿಮೆಂಟ್ ಫ್ಯಾಕ್ಟ್ ಬಂದು ಮೂರು ತಿಂಗಳಿರುತ್ತೆ.
ಹ್ಞೂ
ಆ ಮೂರು ತಿಂಗಳೊಳಗಡೆ ನೀವು ಯಾವಾಗ ಬೇಕಿದ್ರು ರಿಜಿಸ್ಟರ್ ಮಾಡ್ಕೋಬೋದು.
ಓಕೆ ಅಲ್ವಾ?
ಹೌದು,
ಒಂದೊಂದು ಸೈಟ್ಗೆ ಆಲ್ರೆಡಿ ಎಲ್ಲ ಬಂದ್ಬಿಟ್ಟಿದೆ, ಅವ್ರು ಬಂದರೆ ಇದನ್ನ ನೋಡಿ ಮೆಜರ್ಮೆಂಟ್ ಮಾಡಿ ಕೊಟ್ಬಿಡ್ತೀರಿ.
ಬಂದಿದೆ ಸರ್, ಮಾರ್ಕಿಂಗ್ ಮಾಡ್ಕೋಬೋದು. ಹೌದು, ನಾವು ತೋರಿಸ್ತೀವಿ ಎಕ್ಸಾಕ್ಟಾಗಿ ಇಲ್ಲಿಗೆ ಬರುತ್ತೆ ಪಾಯಿಂಟ್ಸು ಅಂತ.
ಹಾಂ ಓಕೆ. ಹಾಂ,
ಟೇಪ್ ಹಿಡ್ದೆ ತೋರಿಸ್ಬಿಟ್ಟು ಈ ಸೈಟು ನಿಮ್ಗೆ ಬರುತ್ತೆ ಅಂತ ಹೇಳಿನೇ ತೋರಿಸ್ತೀವಿ.
ಇದು ಬೋರೆ ನೀವು ಹಾಕ್ಸಿದ್ದೆ ಸರ್ ಇದು?
ಹೌದು ಸರ್, ನಾವೇ ಬೋರ್ವೆಲ್ ಹಾಕಿರೋದು ಸರ್.
ಹಾಂ ಹಾಂ. ಎಷ್ಟು ಇಂಚು ನೀರು ಬಿದ್ದಿದೆ ಸರ್?
ನಮ್ಗೆ ಇವಾಗ ಪ್ರೆಸೆಂಟ್ ಮೂರುವರೆ ಇಂಚ್ ನೀರು ಬರ್ತಾ ಇದೆ ಸರ್.
ಮೂರುವರೆ ಇಂಚು.
ಹೌದು, ಖಂಡಿತ ಸರ್.
ಪುಣ್ಯವಂತರು ನೀವು.
ಆಮೇಲೆ ನಮ್ಮದು ಡೀಪು ಅಷ್ಟೇ, ಡೆಪ್ತು ಬಂದು ಮುನ್ನೂರ ಐವತ್ತಡಿ ಇದೆ
ಹೌದಾ? ಅಷ್ಟಕ್ಕೆ?
ಅಷ್ಟೇ. ಪೈಪ್ ಬಿಟ್ಟಿರೋದೇ ನಾವು ಇನ್ನೂರು ಇನ್ನೂರ ಐವತ್ತಡಿ ಇದೆ ಅಷ್ಟೇ.
ಓ ಸೂಪರ್. ಹೌದಾ?
ಹೌದು ಸರ್, ಕುಡಿಯೋ ನೀರು ಸರ್.
ಕುಡಿಯೋ ನೀರಾ? ಓ ಸೂಪರ್.
ನೀರು ತುಂಬ ಸ್ವೀಟ್ ಇದೆ.
ಹಾಂ
ನಮ್ಮ ಈ ದೊಡ್ಡಾಲದ ಮರ ಮೈಸೂರು ರೋಡ್ ಸರೌಂಡಿಂಗ್ ಬಂದರೆ ವಾಟರ್ಗೆ ಏನು ಸಮಸ್ಯೆ ಇಲ್ಲ.
ಹಾಂ ಓಕೆ ಓಕೆ.
ತುಂಬ ಜನ ಇಷ್ಟಪಡೋದೇ ಈ ಉದ್ದೇಶಕ್ಕೆ, ನೀರು ಚೆನ್ನಾಗಿದೆ ಅನ್ನೋ ಉದ್ದೇಶಕ್ಕೆ.
ಹಾಂ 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 ಓಕೆ.
ವಾಟರ್ ಸೋರ್ಸು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ನಮ್ಮ ಲೇಔಟಿಗೆ ಇವಾಗ ಏನು ವರ್ಕ್ ಮಾಡ್ತಾ ಇದೀವಿ ಎಲ್ಲ ಇದೇ ನೀರೇ ಯೂಸ್ ಮಾಡ್ತಾ ಇದೀವಿ.
ಇಷ್ಟು ನೀರು, ಈ ನೀರು ಸಾಕಾಗುತ್ತೆ ಅವ್ರಿಗೆ.
ಆರಾಮಾಗಿ ಸಾಕಾಗುತ್ತೆ ಸರ್.
Super super. Okay, ಹಂಗಾರೆ ಬಂದ ತಕ್ಷಣ ಅವ್ರಿಗೆ ಇಷ್ಟೆಲ್ಲ ಇದೆ.
ಹ್ಞೂ
ನಾಳೆನೇ ಬಂದರೆ ಅವರು ಇದನ್ನು ಮಾಡ್ಬೋದು, ಇನ್ನೊಂದು ತಿಂಗಳಲ್ಲಿ ಕಂಪ್ಲೀಟ್ ಮಾಡಿ ಕೊಡ್ತೀರಿ ಅಲ್ವಾ?
ಖಂಡಿತ ಸರ್. ಹೌದು, ಕೆಲವರು ಇನ್ವೆಸ್ಟ್ಮೆಂಟ್ ಮಾಡಿ ನಾನು ಎಲ್ಲೋ ಇರ್ತೀನಿ, ಅಲ್ಲಿ ನೋಡ್ಕೊಳ್ಳೋರು ಯಾರು ಇರಲ್ಲ ಅಂತ ಕೆಲವರು ಹೇಳ್ತಾರೆ.
ಹಾಂ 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 ಹಾಂ
ಆ ಉದ್ದೇಶಕ್ಕೆ ಕಾಂಪೌಂಡ್ ಮಾಡ್ತಾ ಇದೀವಿ, Security purpose sir.
ಹಾಂ ಹಾಂ ಓಕೆ.
ಇವತ್ತು ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ಅವ್ರು ಎಲ್ಲೋ ಇರ್ತಾರೆ, ವರ್ಷಕ್ಕೋ ಆರು ತಿಂಗಳಿಗೋ ಬರ್ತಾರೆ, ಬಟ್ ಸೈಟ್ ಸೇಫ್ ಇರುತ್ತೆ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲೆಲ್ಲ ಸುತ್ತ ಕಾಂಪೌಂಡ್ ಬಂದು ಫ್ರಂಟ್ ಗೇಟ್ ಇರುತ್ತೆ ನಿಮಗೆ.
ಓಕೆ ಓಕೆ. ಹಾಂ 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 ಹಾಂ.
ಮತ್ತು ಊರ ಹತ್ತಿರ ಇರೋದ್ರಿಂದ ನಿಮಗೆ ಮನೆ ಕಟ್ಕೊಂಡೇ ಇರೋದಕ್ಕೆ ಅಡ್ಡಿನೇ ಇಲ್ಲ ಇಲ್ಲಿ.
ಹೌದು, ಊರ ಪಕ್ಕದ್ದೇ ಜಾಗ, ವಾಸ ಇರ್ಬೋದು ಸರ್. ಹೌದು, ಏನು ತೊಂದರೆ ಇಲ್ಲ.
ಓಕೆ
ನಿಮ್ಗೆ ದೊಡ್ಡಾಲಮರಗೆ ಎವ್ರಿ ಟೆನ್ ಮಿನಿಟ್ಸ್ಗೆ ಬಸ್ಸಸ್ ಬರ್ತಾ ಇರುತ್ತೆ.
ಓಕೆ ಹಾಂ
ನೀವೆಲ್ಲೇ ಕೆಲಸ ಮಾಡ್ತಾ ಇದ್ರು ಸರ್, ನಮಗೆ ಇಲ್ಲಿಂದ ಚ ಚಳ್ಳಘಟ್ಟ ಮೆಟ್ರೋ ಸ್ಟೇಷನ್ ಬಂದು ಆರೂವರೆ ಏಳು ಕಿಲೋಮೀಟರ್ ಆಗುತ್ತೆ.
ಹಾಂ Metro station.
ಹೌದು, Challaghatta metro station, Bengaluru Mysuru highway, Rajarajeshwari hospital opposite ಏನಿದೆ ಅಲ್ಲಿ ಮೆಟ್ರೋ ಸ್ಟೇಷನ್ನು.
ಹ್ಞೂ ಹಾಂ Okay. ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿಗೆ ಆರೂವರೆ ಏಳು ಕಿಲೋಮೀಟರ್ ಆಗುತ್ತೆ ಲೇಔಟಿಗೆ.
ಹ್ಞೂ ಹ್ಞೂ
ನೀವು ಮೆಟ್ರೋಗೆ ಬಂದು ಅಲ್ಲಿಂದ ಬೇಕಿದ್ರು ಕನೆಕ್ಟಿವಿಟಿ ಮಾಡ್ಕೋಬೋದು. ಬಸ್ಸಸ್ ಬರ್ತಾ ಇರುತ್ತೆ, ಎವ್ರಿ ಬಸ್ಗೆ ಹತ್ತಿದ್ರೆ ಲೇಔಟು ದೊಡ್ಡಾಲದ ಮರ ಇಳ್ಕೊತೀರಾ ಬರ್ತೀರಾ.
ಹ್ಞೂ ಇಲ್ಲಿಗೆ ಬರ್ತೀರಿ.
ಹೌದು,
ದೊಡ್ಡ ಮ ಭಾಳ ಹತ್ತಿರ ಇದೆ ಬಿಡ್ರಿ ಇದು. ಹಾಂ ಓಕೆ.
ಅಲ್ಲಿಗೆ
ಹಾಂ, ಟೂ ವೀಲರು ಅಥವಾ ನಿಮ್ಗೆ ಇದು ಇದ್ದರೆ ಹತ್ತು ಹದಿನೈದು ನಿಮಿಷದ ದಾರಿ.
ಫೋರ್ ವೀಲರ್ ಇದೆ. ಹೌದು, ದಾರಿ ಅಷ್ಟೇ. ಮೆಟ್ರೋ ಸ್ಟೇಷನ್ ಹತ್ರ ಹಾಕ್ಬಿಟ್ಟು ಬೇಕಿದ್ರೆ ಅಲ್ಲಿಂದ ಎಲ್ಲಿಗೆ ಸಿಟಿಗೆ ಬೇಕಿದ್ರು ಕನೆಕ್ಟ್ ಆಗ್ಬೋದು.
ಓಕೆ.
ತಿರ್ಗಾ ನೀವು ರಿಟರ್ನ್ ಬರ್ಬೋದು.
ಹ್ಞೂ ಹಾಸ್ಪಿಟ್ಲು ಕಾಲೇಜುಗಳಿಗಂತೂ ಸುತ್ತಮುತ್ತ ಇದೆ.
ಸುತ್ತಮುತ್ತ ಒಳ್ಳೆ ಡೆವಲಪ್ಮೆಂಟ್ಸ್ ಇದೆಯಲ್ಲ ಸರ್, ನೀವೇ ನೋಡಿದ್ದೀರಾ ಸಿಕ್ಕಾಪಟ್ಟೆ.
ಹಾಂ ಹೌದು. ಹಾಂ
Rajarajeshwari hospital, medical, colleges, B G S ಪ್ರತಿಯೊಂದು ಎಲ್ಲ ನಮಗೆ ಸರ್ ಏನು ಬೇಸಿಕ್ ನೀಡ್ಸ್ ಇದೆ ಅದೆಲ್ಲ ನಿಮ್ಗೊಂದು ಎರಡರಿಂದ ಮೂರು ಕಿಲೋಮೀಟರ್ ಒಳಗಡೆನೇ ಇದೆ ಸರೌಂಡಿಂಗಲ್ಲಿ.
ಹಾಂ ಹ್ಞೂ ಓಕೆ. ಹ್ಞೂ ಹ್ಞೂ ಈಗ ನಾನು ನೋಡೋಕೆ ಬರಬೇಕು ಅಂತಂದ್ರೆ ನಿಮ್ಮದು ಏನಾದರೂ ಕಂಪ್ನಿ ಕಡೆಯಿಂದ ಭೂಮಿ ಪ್ರಾಪರ್ಟೀಸಿಂದ ಏನಾದರೂ ವೆಹಿಕಲ್ ಗಿಕಲ್ ವ್ಯವಸ್ಥೆ ಇದೆಯಾ ಹೇಗೆ ಮಾಡಿಕೊಡ್ತೀರಿ?
ಮಾಡಿಕೊಡ್ತೀವಿ ಸರ್, ಖಂಡಿತ.
ನಾನು ಎಲ್ಲಿಗೆ ಬರಬೇಕು? ಅದು ಇಲ್ಲಿಗೆ ಬರ್ಬೇಕಂದ್ರೆ ಮನೆಯಿಂದ ಫೋನ್ ಮಾಡಿದರೆ ಸಾಕಾ?
ಫೋನ್ ಮಾಡಿ ಸರ್, ನಾವು ನಮ್ಮ ಆಫೀಸಿಂದ ಅರೌಂಡ್ ಒಂದು ಹದಿನೈದು ಕಿಲೋಮೀಟ್ರು ಡಿಸ್ಟೆನ್ಸಲ್ಲಿ ಕ್ಯಾಬ್ ಕೊಡ್ತೀವಿ.
ಹಾಂ ಹಾಂ ಹಾಂ
ಅಥವಾ ಮೆಟ್ರೋ ಹತ್ರ ಇದೆ ನಮಗೆ, ಮೆಟ್ರೋಗೆ ಬಂದು ಮೆಟ್ರೋ ಬಸ್ ಸ್ಟಾಪಿಗೆ ಬಂದು ಇಳಿತೀವಿ ಅಂತ ಹೇಳಿದ್ರೆ ಚಳ್ಳಘಟ್ಟ ಮೆಟ್ರೋ ಸ್ಟಾಪ್ ಇದೆ, ಅಲ್ಲಿಗೆ ಬಂದರೆ ಅಲ್ಲಿಂದ ಆಫೀಸಿಂದ ಕರ್ಕೊಂಬರೋ ಕೆಲಸ ಮಾಡ್ತೀವಿ.
ಹಾಂ ಹಾಂ ಚಳ್ಳಘಟ್ಟ ಮೆಟ್ರೋ ಸ್ಟೇಷನ್ ಇಳಿದ್ರೆ ಸಾಕು, ನಿಮಗೆ ಫೋನ್ ಮಾಡಿದರೆ ಸಾಕು, ಬರ್ತೀರಿ.
ಫೋನ್ ಮಾಡಿದ್ರೆ ಸಾಕು ಸರ್.
ಯಾರೋ ಇಬ್ಬರೇ ಬ ಗಂಡ ಹೆಂಡತಿ ಬಂದರೂ ಸಾಕು, ಇಬ್ಬರನ್ನೇ ಪಿಕಪ್ ಮಾಡ್ತೀರಿ.
ಹೌದು, ಪಿಕಪ್ ಮಾಡ್ತೀವಿ ಖಂಡಿತ, ಯಾವತ್ತಾದರೂ ಬರಲಿ ಸರ್, ತೊಂದರೆ ಇಲ್ಲ.
ಅವ್ರು ಯಾವತ್ತಾದರೂ ಬರ್ಬೋದು. ಟೈಮಿಂಗ್ ಏನಾದರೂ ಇದೆಯಾ ಸರ್?
ಏನಿಲ್ಲ ಸರ್, ಬೆಳಿಗ್ಗೆ ನಮ್ಗೆ ಏಳು ಗಂಟೆ ಎಂಟು ಗಂಟೆಗೆ ಫೋನ್ ಮಾಡಿದ್ರು ನಾವು ಕಳಿಸ್ಕೊಡ್ತೀವಿ.
ಹಾಂ ಓಕೆ.
ಈಗ ಆಫೀಸ್ಗೆ ಹೋಗಬೇಕು, ಮಾರ್ನಿಂಗ್ ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ಆಫೀಸ್ ಇರುತ್ತೆ, ನಾನೊಂದು ಆರೂವರೆ ಏಳು ಗಂಟೆಗೆ ಬರ್ತೀನಿ.
ಹ್ಞೂ
ನನ್ನ ಕರ್ ಪಿಕಪ್ ಮಾಡಿ ಡ್ರಾಪ್ ಮಾಡಿ ಅಂದರೆ ಖಂಡಿತ ಅದನ್ನು ಮಾಡ್ತೀವಿ.
ಓಕೆ. ಖುಷಿ ಆಯಿತು ಮತ್ತೊಂದು ಲೇಔಟ್ ನಮಗೆ ತೋರಿಸಿ, ಹೊಸದೊಂದು ಇಲ್ಲೊಂದಿಷ್ಟು ಮನೆಗಳಾಗಲಿ ಅಲ್ವಾ?
ಖಂಡಿತ ಸರ್, ಖಂಡಿತ. ಹೌದು ಸರ್,
ಯಾಕೆ ಅಂತಂದರೆ ಸೈ ಸೈಟು ನನ್ನನ್ನು ಸೇರಿ ಎಲ್ರಿಗೂ ಒಂದು ಕನಸದು.
ಹೌದು, ನಿಜ,
ಅದನ್ನು ನನಸು ಮಾಡುವತ್ತ ಚಿಕ್ಕ ವಯಸ್ಸಲ್ಲೇ ಹೆಜ್ಜೆ ಇಟ್ಟಿದ್ದೀರಿ.
ಖಂಡಿತ.
ಇನ್ನೊಂದು ಹೊಸ ಪ್ರಾಪರ್ಟಿ ನಮಗಾಗಿ ತಂದು ಕೊಟ್ಟಿದ್ದೀರಿ, ಖುಷಿ ಆಯಿತು ಇಲ್ಲಿದು ಕೇಳಿ. ಗೆಳೆಯರೇ, ಇಷ್ಟೇ ಡಾಕ್ಯುಮೆಂಟ್ ಪಕ್ಕ ಇರಬೇಕು. ಮತ್ತು ಸರ್ ಒಂದು ಮಾತು ಏನು ಹೇಳಿದ್ದಾರೆ ಅಂದರೆ, ಏನಾದರೂ ಆಗಲಿ ಆತುರ ಪಡಬೇಡಿ ಅಲ್ವಾ?
ಹೌದು, ನಿಜ ಸರ್.
ಭೂಮಿ ಅನ್ನೋದು ಒಂದು ಋಣಾನುಬಂಧ ಇದ್ದಂಗೆ, ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಬರ್ರಿ. ಸುಮ್ಮನೆ ಏನೋ ಒಂದಿಷ್ಟು ದುಡ್ಡಿದೆ ಅಂತ ಹಾಕ್ಬಿಟ್ಟು ಕಳ್ಕೊಳ್ಳೋದು ಬೇಡ.
ಹೌದು
ನಿಮಗಿದು ವಾಪಸ್ ಹಂಡ್ರೆಡ್ ಪರ್ಸೆಂಟ್ ದುಡ್ಡು ಕೊಡುತ್ತೆ, ಬಟ್ ಕರೆಕ್ಟ್ ಪ್ಲ್ಯಾನ್ ಮಾಡಿ ಹಾಕಿ ಅಂತ ಹೇಳ್ತಾ ಇದ್ರು.
ಹೌದು
ಅದು ಭಾಳ ಖುಷಿ ವಿಚಾರ. ಹಾಗಾಗಿ ಮನೆ ಮಂದಿ ಎಲ್ಲ ಕೂತ್ಕೊಂಡು ಪ್ಲ್ಯಾನ್ ಮಾಡಿ, ಈಗ ಸದ್ಯಕ್ಕೆ ಬಾಡಿಗೆ ಮನೆಯಲ್ಲಿ ಇದ್ದೀವಿ, ಬಾಡಿಗೆ ಮನೆ ಬಿಟ್ಟರೆ ಇಲ್ಲಿಗೆ ಹೋದರೆ ಹೇಗೆ, ಇಲ್ಲೇ ಒಂದು ಮನೆ ಕಟ್ಕೊಂಡ್ರೆ ಹೇಗೆ, ಇಲ್ಲಿಂದ ಮೆಟ್ರೋ ಹೇಗೆ, ಆ ಮಕ್ಕಳದು ಸ್ಕೂಲು ಕಾಲೇಜ್ಗಳು ಹೇಗೆ, ಎಲ್ಲವನ್ನೂ ಯೋಚನೆ ಮಾಡಿ.
ಹೌದು ಅದನ್ನೆಲ್ಲ ಪ್ಲಾನ್ ಮಾಡಬೇಕು.
ಆಮೇಲೆ ಇಲ್ಲ ದೂರದೃಷ್ಟಿ ಇದೆಯಪ್ಪ, ಪರವಾಗಿಲ್ಲ, ನಾನೀಗ ಸಸ್ಟೈನ್ ಆಗ್ತೀನಿ, ಒಂದು ನಾಲ್ಕೈದು ವರ್ಷ ಬಿಟ್ಟರೆ ಖಂಡಿತ ಇಲ್ಲೇ ಡಬ್ಬಲ್ ಆಗೋ ಲಕ್ಷಣಗಳು ಇದ್ದೇ ಇದೆ.
ಹ್ಞೂ ಹೌದು,
ಕುತ್ಕೊಂಡು ಸಾಹೇಬ್ರ ಹತ್ರ ಮಾತಾಡಿ ಹೆಚ್ಚು ಕಡಿಮೆ ಮಾಡೇ ಮಾಡ್ಕೊಡ್ತಾರೆ. ಏನು ಸರ್ ನನ್ನ ಕಡೆಯಿಂದ ರಿಕ್ವೆಸ್ಟು.
ಖಂಡಿತ ಸರ್, ಮಾಡಿಕೊಟ್ಟೇ ಕೊಡ್ತೀವಿ ಸರ್.
ಹಾಂ, ಅದಾಗಲಿ. ಆಮೇಲೆ ಇಪ್ಪತ್ತು ಮೂವತ್ತು ಕೂಡ ಸಿಗುತ್ತೆ. ಭಾಳ ಅದ್ಭುತವಾದ ಜಾಗ ಇಪ್ಪತ್ತು ಮೂವತ್ತು.
ಹೌದು
ತರ್ಟಿ ಫಾರ್ಟಿ ಆಗಿಲ್ಲ ಅಂದರೆ ಇಪ್ಪತ್ತು ಮೂವತ್ತು ಮಾಡಿ. ಮೊದಲೇ ಬಂದವರಿಗೆ ಕಮರ್ಷಿಯಲ್ ಸೈಟ್ ಸಿಗುತ್ತೆ ಮತ್ತು ಕನ್ವರ್ಷನ್ ಸೈಟ್ಗಳು ಸಿಗುತ್ತೆ.
ಹೌದು, ಇದನ್ನು ಮಾಡಿ.
ಹ್ಞೂ, ಹಾಗಾಗಿ ಬನ್ನಿ, ಒಂದು ಸೈಟ್ ನಿಮ್ಮದಾಗಲಿ. ಯಾಕೆ ಅಂತಂದರೆ ಮನೆಯದೊಂದು ಇವು ಅದು ಒಂದು ಗಾದೆ ಇದೆ ಸರ್, ಮದುವೆ ಆಗೋವರೆಗೆ ಹುಚ್ಚು ಬಿಡಲ್ಲ, ಹುಚ್ಚು ಬಿಡೋವರೆಗೆ ಮದುವೆ ಆಗಲ್ಲ ಅಂತ.
ಹೌದು, ಅದು ನಿಜ ಸರ್,
ಈ ಸೈಟ್ ಹಣೆ ಬರೋನು ಹಾಗೆ, ಸೈಟ್ ಒಂದು ತೊಗೊಂಡು ಬಿಡೋಣ, ಅದೊಂದು ಹುಚ್ಚು ಬಿಟ್ಟಂಗೆ ಆಗ್ಬಿಡುತ್ತೆ.
ಖಂಡಿತ ಸರ್.
ಇಲ್ಲ ಅಂದರೆ ಎಲ್ಲರೂ ಕೇಳೋದು ಒಂದೇ ಪ್ರಶ್ನೆ, ಸೈಟ್ ಎಲ್ಲಿ ಮಾಡ್ರಿ, ಸೈಟ್ ಮಾಡ್ರಿ ಏನ್ರಿ, ಮನೆ ಕಟ್ಟ್ರಿ ಅಂತ ಏನು ಕೇಳೋದಿಲ್ಲ
ಹೌದು, ಸೈಟ್ ಎಲ್ಲಿದೆ, ಬೆಂಗಳೂರಲ್ಲಿ ಎಲ್ಲಿದೆ ಅಂತ ಕೇಳ್ತಾರೆ.
ಅಲ್ವಾ?
ಹೌದು,
ಅದೊಂದು ಹುಚ್ಚು ನಮಗೂ ಬಿಡಲಿ, ಕೇಳೋರಿಗೆ ಬಿಟ್ಟು ಹೋಗ್ಬಿಡ್ಲಿ, ಒಂದು ಸೈಟ್ ಮಾಡಿಬಿಡ್ರಲ್ಲ, ಕನ್ವರ್ಷನ್ ಜಾಗ. ಹಂಗಾಗಿ ಯಾವುದೇ ಭಯ ಬೇಡ. ಲೀಗಲಿ ಡಾಕ್ಯುಮೆಂಟ್ ತೊಗೊಂಡೋಗ್ರಿ ಸಾಹೇಬ್ರ ಹತ್ರ, ಬರೀ ಐದು ಸಾವಿರ ಕೊಟ್ಟು ತೊಗೊಂಡೋಗ್ರಿ. ಒಂದು ವೇಳೆ ನಿಮ್ಗೆ ಲೀಗಲಿ ಆಗಿಲ್ಲ, ನಿಮ್ಗೆ ಸೈಟ್ ರಿಜಿಸ್ಟ್ರೇಷನ್ ಆ ಇಷ್ಟ ಇಲ್ಲ ಅಂತ ಹೇಳಿದರೆ ಸರ್ ಐದು ಸಾವಿರ ವಾಪಸ್ ಇದೆಯಾ ಅವ್ರಿಗೆ?
ರೀಫಂಡ್ ಮಾಡಿಕೊಡ್ತೀವಿ ಸರ್ ಅದನ್ನು.
ಬಿಡಿ, ಅದು ಚಿಂತೆ ಇಲ್ಲ. ಐದು ಸಾವಿರ ಕೂಡ ನಿಮ್ಗೆ ರೀಫಂಡಬಲ್ ಆಗಿದೆ, ಮತ್ತೆ ಇನ್ಯಾಕೆ ಚಿಂತೆ, ಏನು ಕಳ್ಕೊಳ್ಳೋದಂತೂ ಏನಿಲ್ಲ. ಬನ್ನಿ, ಒಂದು ಸೈಟ್ ನಿಮ್ದಾಗಲಿ, ಗೃಹ ಪ್ರವೇಶಕ್ಕೆ ಕರೆಯೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ.
ಖಂಡಿತ ಸರ್.
ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
ನಮಸ್ಕಾರ.
Thank you sir, thank you, thank you.
Welcome sir.